ಈಗ ನಮ್ಮ ಜೊತೆ ಇದ್ದಾರೆ ಸಜಂಗದ್ದೆ ಶ್ರೀಹರಿ ಭಟ್ ಅವರು. ಅವರು ಮುಖ್ಯವಾಗಿ ಅಡಿಕೆಯಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡಿದ್ದಾರೆ, ಜೊತೆಗೆ ತರಕಾರಿ ಕೃಷಿಯಲ್ಲೂ ಕೂಡ ಸ್ವಲ್ಪ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಅವರ ತರಕಾರಿ ಕೃಷಿಯ ಜೊತೆಗೆ ಅಡಿಕೆ ಕೃಷಿಯ ಬಗ್ಗೆ ನಾವು ಅವರನ್ನು ಮಾತಾಡಿಸುವ. ನಮಸ್ಕಾರ ಶ್ರೀಹರಿ ಭಟ್ ಅವರೇ.
ನಮಸ್ಕಾರ.
ಈಗ ತರಕಾರಿ ಅಂತ ಹೇಳುವಾಗ ಸಾಮಾನ್ಯವಾಗಿ ನೀವು ಏನೆಲ್ಲ ತರಕಾರಿಗಳನ್ನು ಬೆಳೆಸ್ತೀರಿ, ಯಾವ್ಯಾವ ಪ್ರಯೋಗಗಳನ್ನು ಮಾಡಿದ್ದೀರಿ?
ನಾನು ಕೃಷಿ ಹಿನ್ನೆಲೆಯಿಂದ ಬಂದವ.
ಹ್ಞೂ
ನಮ್ಮ ಪರಂಪರೆಯಲ್ಲಿಯೇ ನಮಗೆ ಮನೆಗೆ ಬೇಕಾದ ತರಕಾರಿಯನ್ನು ಬೆಳೆಸುವಂತಹ ಒಂದು ದಿನಚರಿಯೇ ನಮ್ಮಲ್ಲಿ ಬೆಳೆದು ಬಂದದ್ದು. ನಾವು ಸಣ್ಣವರಿರುವಾಗ ಕೃಷಿಯಲ್ಲೇ ಆಡಿಕೊಂಡು ಕೃಷಿಯನ್ನೇ ಪ್ರಮುಖವಾಗಿ ನಮ್ಮ ಜೀವನದ ಒಂದು ಶೈಲಿ ಅಂತ ಮಾಡಿಕೊಂಡು ಬಂದವರು.
ಹ್ಞೂ
ಈ ಹಿನ್ನೆಲೆಯಿಂದ ಬಂದ ಕಾರಣ ಒಂದಷ್ಟು ಪರಂಪರಾಗತ ಕೃಷಿಯ ಬಗ್ಗೆ ನನಗೆ ಒಲವು ಮೂಡಿದ್ದು ಸಹಜ.
ಹ್ಞೂ
ಈ ನಿಟ್ಟಿನಲ್ಲಿ ಗದ್ದೆ ಬೇಸಾಯದ, ಈಗ ನಾವು ಏಣಿಲು ಬೆಳೆ ಅಂತ ಹೇಳ್ತೇವೆ, ಸುಗ್ಗಿ ಬೆಳೆ ಅಂತ ಹೇಳ್ತೇವೆ.
ಹ್ಞೂ
ಈ ಸುಗ್ಗಿ ಬೆಳೆ ಕಳೆದು ಮಾಡುವಂತಹ ತರಕಾರಿ ಮತ್ತು ಏಣಿಲು ಬೆಳೆ ಕಳೆದು ಮಾಡುವಂತಹ ತರಕಾರಿ ಬೇರೆ ಬೇರೆ ಇದೆ.
ಹಾಂ
ಏಣಿಲು ಬೆಳೆ ಅಂದರೆ ಸುರುವಿನ ಮಳೆ ಆಧಾರಿತ ಬೆಳೆ ಅದು.
ಹ್ಞೂ
ಅದನ್ನು ಕಟಾವು ಮಾಡಿದ ಕೂಡಲೇ ನಾವು ಮೆಣಸು, ಬದನೆ, ಪಡವಲಕಾಯಿ, ಈಗ ಚಪ್ರ ಹಾಕಿ ಮಾಡುವಂತಹ ತರಕಾರಿಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತೇವೆ.
ಹ್ಞೂ
ಇದು ನಮ್ಮಲ್ಲಿ ಪರಂಪರೆಯಲ್ಲಿ ಬರುವಂತಹ ಒಂದು ಒಂದು ಕೃಷಿ.
ಕೃಷಿ.
ಎರಡನೇದಾಗಿ ಸುಗ್ಗಿ ಬೆಳೆಯ ನಂತರ ನಾವು ಹೆಚ್ಚಾಗಿ ಧಾನ್ಯಗಳನ್ನು ಬಿತ್ತುವಂಥದ್ದು. ಆನಂತರ ಸೌತೆಯನ್ನು, ಈಗ ಸಾಂಬಾರು ಸೌತೆ ಅಂತ ಹೇಳ್ತೇವೆ, ಇದರ ದೊಡ್ಡ ಪ್ರಮಾಣದಲ್ಲಿ ನಾವು ಕೃಷಿಯನ್ನು ಮಾಡಿದವರು.
ಹ್ಞೂ ಹ್ಞೂ
ಅದರ ಬಗ್ಗೆ ಒಂದಷ್ಟು ಜ್ಞಾನ ಆ ಸಮಯದಿಂದಲೇ ಹುಟ್ಟಿಕೊಂಡದ್ದು ನನಗೆ.
ಹ್ಞೂ
ಒಂದು ಹತ್ತು ವರ್ಷದಿಂದ ಕೆಳಗೆ ಚಳಿಗಾಲದ ಕೃಷಿ, ಈಗ ಹೂಕೋಸು ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಬೀಟ್ರೂಟು, ಕ್ಯಾರೆಟು ಇಂಥವುಗಳನ್ನು ನಮ್ಮಲ್ಲಿ ಯಾಕೆ ಬೆಳೆಬಾರ್ದು ಅಂತ ಒಂದು ನನ್ನ ಮನಸ್ಸಿನಲ್ಲಿ ಬಂದಂತಹ ವಿಚಾರ.
ಹ್ಞೂ
ಇದಕ್ಕೆ ಪೂರಕವಾಗಿ ನಮ್ಮಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಕೂಡ ಹುಟ್ಟಿಕೊಂಡಿತ್ತು, ನಮ್ಮ ಮನೆಗೆ ನಮ್ಮದೇ ತರಕಾರಿ ಅಂತ, ಎನಿ ಟೈಮ್ ವೆಜ್ಜಿ ಅಂತ.
ಹಾಂ ಹಾಂ
ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಶ್ರೀಪಡ್ರೆಯವರದಲ್ಲಿ ತುಂಬ ಆಸಕ್ತಿ ಇಟ್ಟುಕೊಂಡು ಕೆಲಸ ಮಾಡಿದವರು. ಅವರು ಈ ವಿಚಾರ ಅಲ್ಲದೆ ಬೇರೆ ಏನನ್ನೂ ನುಸುಳಲಿಕ್ಕೆ ಬಿಡ್ತಿರಲಿಲ್ಲ.
ಹ್ಞೂ
ಹೊಸದನ್ನು ಬಂದಾಗ ನಮಗೆ ಮಾಹಿತಿ ಕೊಡುವವರು. ಈ ನಿಟ್ಟಿನಲ್ಲಿ ನಾವು ಯಾಕೆ ಪ್ರಯೋಗ ಮಾಡಬಾರ್ದು ಅಂತ ಹೇಳಿ ಅದರ ಅದರ ಮಾಹಿತಿ ತಿಳ್ಕೊಂಡು ನಾನು ಮಾಡಿದವ.
ಹಾಂ ಸರಿ.
ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ, ದೊಂಬ ದೊಡ್ಡ ವ್ಯವಹಾರಕ್ಕೆ ವ್ಯಾಪಾರಕ್ಕೆ ಮಾಡಿದ್ದು ಅಲ್ಲ.
ಹಾಂ ಸರಿ.
ತುಂಬ ಸಕ್ಸಸ್ ಆಗಿದೆ.
ಫಸ್ಟಿಗೆ ಹೇಳೋದಿದ್ರೆ ಈ ಗ್ರೂಪ್ನಿಂದ ನಿಮಗೆ ಏನೇನು ಮಾಹಿತಿಗಳು ಸಿಕ್ಕಿತು?
ಒಂದು ಹೊಸ ತಲೆಮಾರಿನವರಿಗೆ ಒಂದು ವಿಷಮುಕ್ತ ತರಕಾರಿಯ ಪರಿಚಯ ಎಲ್ರಿಗೂ ಗೊತ್ತಿದೆ. ನಾವು ತರಕಾರಿ ತಂದರೆ ನಮ್ಮ ಅದರಲ್ಲಿ ಎಷ್ಟು ವಿಷ ಉಂಟು ಅಂತ ನಮಗೆ ಗೊತ್ತುಂಟು. ಇದನ್ನು ತಿಂದು ನಾವು ನಮ್ಮ ಮಕ್ಕಳು ಅದರಲ್ಲಿ ಕಷ್ಟಪಡಬೇಕಾ? ಹೊಸ ತರಕಾರಿ ನಮ್ಮ ಮನೆಗೆ ಬೇಕಾದ್ದು ನಾವು ಯಾಕೆ ಬೆಳೆಸಬಾರದು?
ಬೆಳೆಸು.
ಈ ನಿಟ್ಟಿನಲ್ಲಿ ಆಗಿರುವಂಥದ್ದು. ಒಂದಷ್ಟು ಶ್ರಮ ಉಂಟು.
ಹ್ಞೂ
ಹೇಳಬೇಕಿದ್ರೆ ಕ್ರಿಮಿಕೀಟಗಳ ಹಾವಳಿ ಜಾಸ್ತಿ.
ಹೌದು.
ಒಂದು ಮಳೆ ಬಂತು ಅಂತ ಹೇಳಿದರೆ ಆ ಹ್ಯುಮಿಡಿಟಿಯಲ್ಲಿ ಬೇಕಷ್ಟು ಅದಕ್ಕೆ ತೊಂದರೆ ಕೊಡುವಂಥ ಕ್ರಿಮಿಕೀಟಗಳು ಬರ್ತದೆ. ಅದಕ್ಕೆ ಸಂಜೆ ಹೊತ್ತಿಗೆ ಒಂದು ಬಲ್ಬ್ ಹಾಕುವಂಥದ್ದು, ಇದಕ್ಕೆ ಆಕರ್ಷಣೆಯಾಗಿ ಅದಕ್ಕೆ ಉಪದ್ರ ಕೊಡುವುದು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಬಟ್ಟೆಯಿಂದ ಆವರಣೆ ಮಾಡುವಂಥದ್ದು, ಈ ಬಟ್ಟೆಯಿಂದ ಆವರಣೆ ಮಾಡಿ ಬೆಳಿಗ್ಗೆ ತೆಗೆಯುವಂಥದ್ದು, ಇಂಥದ್ದೆಲ್ಲ ಸಣ್ಣ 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 ಉಪಕ್ರಮಗಳನ್ನು ನಾವು ಮಾಡಬೇಕಾಗ್ತದೆ.
ಹ್ಞೂ ಹಾಂ
ಸಂಜೆ ಹೊತ್ತು ಟಾರ್ಚ್ ಹಿಡಿದು ಅದರಲ್ಲಿದ್ದ ಬಸವನ ಹುಳ, ಒಂದು ಕಪ್ಪ ಹುಳಗಳು ರಾತ್ರಿ ಹೊತ್ತು ಹೆಚ್ಚು ಅದು ಕೆಲಸ ಮಾಡುವಂಥ ಪ್ರವೃತ್ತ ಆಗುವಂಥದ್ದು, ಇದನ್ನೆಲ್ಲ ತೆಗೆದು ಈ ಕೀಟಗಳ ಹಾವಳಿ ಕಮ್ಮಿ ಮಾಡುವಂಥದ್ದು. ಮತ್ತು ನಮ್ಮ ಸಾಧಾರಣ ಇದು ಒಂದು ದನ ಇರುವವರು ಕೂಡ ಈಗ ನಮ್ಮಲ್ಲಿ ಉದಾಹರಣೆಗೆ ನಾವು ಗ್ಯಾಸಿಗೆ ಸೆಗಣಿಯನ್ನು ಹಾಕಿ ಅದರಿಂದ ಸ್ಲರಿ, ಆ ಸ್ಲರಿಯ ನೀರು ಇಂಥದ್ದನ್ನೆಲ್ಲ ಅದಕ್ಕೆ ಒಳಸುರಿಯಾಗಿ ಕೊಡಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಇಟ್ಟುಕೊಂಡು ಚಂದದಲ್ಲಿ ನಮಗೆ ನಾನು ಕೂಡ ಕೊಯ್ದಿದ್ದೇನೆ ಕೊಯ್ದಿದ್ದೇನೆ ಮನೆಯಲ್ಲಿ ಒಳ್ಳೆ ಒಳ್ಳೆ ರುಚಿಯಾಗಿ ಇರ್ತದೆ.
ಹಾಂ ಸರಿ.
ಇಂತಹ ಒಂದು ತರಕಾರಿಯ ಕ್ರಮ ಉಪಕ್ರಮವನ್ನು ನಾನು ಬೆಳೆಸ್ತಲೇ ಬಂದಿದ್ದೇನೆ.
ಈಗ ಮುಖ್ಯವಾಗಿ ನೀವು ಹೇಳಿದಂಥ ತರಕಾರಿಗಳು ಹೂಕೋಸು ಇರ್ಬೋದು, ಬೀಟ್ರೂಟ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಇದೆಲ್ಲ ನಮ್ಮ ಈ ಕರಾವಳಿ ಪ್ರದೇಶಕ್ಕೆ ಸೇರಿದ್ದಲ್ಲ ಅಂತ ಒಂದು ಕಲ್ಪನೆ ಇದೆ. ಇದನ್ನು ಬೆಳೆಸಲಿಕ್ಕೆ ನೀವು ಪ್ರಾರಂಭ ಮಾಡಲಿಕ್ಕೆ ಕಾರಣ ಮತ್ತು ಇದು ಬೆಳೆಸಿದ ವ್ಯವಸ್ಥೆ ಹೇಗೆ?
ಸಾಧಾರಣ ನಮ್ಮ ನಾವು ವೈದ್ಯರಲ್ಲಿಗೆ ಹೋದರೂ ನೋಡಿ, ನಮ್ಮ ಪ್ರದೇಶದಲ್ಲಿ ಏನು ತಿನ್ನಲಿಕ್ಕೆ ಸಿಗ್ತದೆ ಅದನ್ನೇ ತಿಂದು ಬೆಳೆದವರು ನಾವು, ಅದನ್ನೇ ನಾವು ಅಭ್ಯಾಸ ಮಾಡಿಕೊಳ್ಬೇಕಿದೆ.
ಹೌದು
ಹೊರಗಿನದನ್ನು ತಿಂದರೆ ವ್ಯತಿರಿಕ್ತವಾದ ಪರಿಣಾಮ ಬೀರಬಹುದು ಅಂತ ಎಲ್ರಿಗೂ ಸಜೆಸ್ಟ್ ಮಾಡುವವರು.
ಹೌದು
ನನಗನ್ನಿಸ್ತದೆ ಈ ನಿಟ್ಟಿನಲ್ಲಿ ಈಗ ಜಾಗತಿಕವಾದ ಬದಲಾವಣೆಗಳು ನಮ್ಮಲ್ಲಿ ಬರ್ತದೆ.
ಹೌದು
ಈಗ ಮಳೆ ಬರುವುದು ಇರ್ಬೋದು, ಚಳಿಗಾಲ ಇರ್ಬೋದು, ಬೇರೆ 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 ನಾವು ಏನು ಮೊದಲಿನ ಕಾಲದಿಂದ ನಡೆದು ಬಂದ ಹಾದಿಯಲ್ಲಿ ಏನೆಲ್ಲ ವ್ಯವಸ್ಥೆಗಳುಂಟೋ ಅದಕ್ಕಿಂತ ವ್ಯ ವ್ಯತಿರಿಕ್ತವಾದ ಇವತ್ತಿನ ವಾತಾವರಣ ನಾವು ಕಾಣ್ತಾ ಇದ್ದೇವೆ.
ಹೌದು ಹೌದು
ಅಷ್ಟಾಗುವಾಗ ಚಳಿಗಾಲದಲ್ಲಿ ಕಮ್ಮಿ ಚಳಿ ಇರುವಾಗ ಬೆಳೆಯುವಂಥದ್ದು ಇದೆಲ್ಲ, ಯಾವುದು ನಾನು ಹೇಳಿದ ತುಂಬ ಚಳಿಯಲ್ಲಿ ಬೆಳೆಯುವಂಥದ್ದಲ್ಲ, ಅದಕ್ಕೆ ತುಂಬ ತೊಂದರೆಗಳು ಬರುತ್ತದೆ. ಈ ಕಮ್ಮಿ ಚಳಿಯಲ್ಲಿ ನಾವು ಇದನ್ನು ಬೆಳೆದು ನಾವೇ ಬೆಳೆದನ್ನು ಯಾಕೆ ಉಪಯೋಗ ಮಾಡಬಾರ್ದು?
ಹ್ಞೂ
ಇದು ಕೂಡ ವಿಟಮಿನ್ಗಳು ಬೇರೆ ಬೇರೆಲ್ಲ ಅದರಲ್ಲಿ ಪೋಷಕಾಂಶಗಳು ಇಟ್ಟುಕೊಂಡು ಬರುವಂಥ ತರಕಾರಿಗಳು.
ಹ್ಞೂ ಹೌದು
ಖಂಡಿತ ನಮಗೆ ದೊಡ್ಡ ಈಗ ಅನ್ನ ತಿಂದ ಹಾಗೆ ಅದನ್ನೇ ತಿನ್ನುವುದಲ್ಲ, ತರಕಾರಿ ಉಪಯೋಗ ಮಾಡುವಾಗ ಅದನ್ನು ಖಂಡಿತ ತಿನ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ಹ್ಞೂ ಅನಿಸಿಕೆ. ಈಗ ಈ ಏನೆಲ್ಲ ಇಲ್ಲಿಯದಲ್ಲದ ತರಕಾರಿಗಳನ್ನು ನೀವು ಬೆಳೆಸಿದ್ದೀರಿ?
ನಾನು ಕ್ಯಾಬೇಜ್ ಬೆಳೆಸಿದ್ದೇನೆ, ಮತ್ತು ಕಾಲಿಫ್ಲವರ್ ಕಾಲಿಫ್ಲವರ್ ಚೆಂದ ಬರ್ತದೆ.
ಹ್ಞೂ ಹ್ಞೂ
ನಾವೀಗ ಪೇಟೆಯಲ್ಲಿ ದೊಡ್ಡ ಕಾಲಿಫ್ಲವರ್ ಅಷ್ಟೇ ಪ್ರಮಾಣದ ಅಷ್ಟೇ ಗಾತ್ರದ ಬ ಬರ್ತದೆ ಬರ್ತದೆ ಚೆಂದ ಬರ್ತದೆ.
ಕಾಲಿಫ್ಲವರ್ ಬರ್ತದೆ.
ಹಾಗೆಂತ ಎಲ್ಲ ಸಮಯದಲ್ಲೂ ನಾನು ಇದು ಇದನ್ನು ಯಶಸ್ಸು ಪಡೆದಿದ್ದೇನೆ ಅಂತಲ್ಲ, ಆಗಾಗ ಅದರ ಅದಕ್ಕೆ ದಾಳಿ ಮಾಡಿದ ಕ್ರಿಮಿಕೀಟ ಇದೆಲ್ಲ ನನ್ನ ನನ್ನ ಕೈ ಮೀರಿದಾಗ ಕೂಡ ನಾನು ಸೋತಿದ್ದೇನೆ, ಆದರೂ ಆಗ್ತದೆ ಇಲ್ಲಿ.
ಹ್ಞೂ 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 Cauliflower, cabbage,
ಅಷ್ಟು ನನ್ನ ಅನುಭವಗಳು. cabbage, beetroot, carrot ಇಷ್ಟನ್ನು ಬೆಳೆಸಿದ್ದೇನೆ ನಾನು.
ಹ್ಞೂ ಹಾಂ ಸರಿ. ಇದನ್ನು ನೀವು ಬೆಳೆಸಲಿಕ್ಕೆ ತರಕಾರಿಗೆ ಬೇಕಾದಂಥ ಏನು ಮೊದಲಿಗೆ ಬೆಳೆಸಲಿಕ್ಕೆ ಬೇಕಾದ ಗಿಡಗಳನ್ನು ಅಥವಾ ಬೀಜಗಳನ್ನು ಹೇಗೆ ತಂದ್ರಿ ನೀವು?
ಈಗ ಎಲ್ರಿಗೂ ಗೊತ್ತಿದೆ, ನಮ್ಮ ನಮ್ಮ ಕೃಷಿ ವ್ಯಾಪ್ತಿಯ ಎಲ್ಲ ಇಲಾಖೆಗಳಲ್ಲೂ ಎಲ್ಲ ಆಫೀಸುಗಳಲ್ಲೂ ಇದರ ಬೀಜ ಅದರ ಸಸಿ ಮಾಡಿಕೊಡುವಂಥದ್ದುಂಟು. ಈಗ ನಮ್ಮ ಕೇರಳದಲ್ಲಿ ಕೃಷಿ ಭವನ ಅಂತ ಇದೆ, ಅಲ್ಲಿ ಆ ಹೊತ್ತಿಗಾಗುವಾಗ ಎಲ್ಲ ಕೃಷಿಗೆ ಬೇಕಾದ ಇದನ್ನು ಅವರು ಒದಗಿಸ್ತಾರೆ, ಫ್ರೀ ಆಫ್ ಕಾಸ್ಟ್.
ಹ್ಞೂ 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 ಹ್ಞೂ
ಇದನ್ನು ಇದರ ಪ್ರಯೋಜನ ನಾನು ಪಡೆದಿದ್ದೇನೆ, ಅಲ್ಲಿಂದಲೇ ತಂದದ್ದು.
ಹ್ಞೂ ಅಲ್ಲಿಂದಲೇ ತಂದದ್ದು ನೀವು? ಹಾಂ, ತಂದ ಮೇಲೆ ಇಲ್ಲಿಯ ಬೆಳೆಗಳನ್ನು ಬೆಳೆಸುವುದು ಹೇಗೆ ಅಂತ ನಿಮಗೆ ಗೊತ್ತಿದೆ, ಆದರೆ ಇದೇ ಹೊಸ ಬೆಳೆಗಳಲ್ಲ, ಇದರ ಬಗ್ಗೆ ನಿಮಗೆ ಮಾಹಿತಿ ಮತ್ತು ಇದನ್ನು ಬೆಳೆಸುವ ಇದರ ವಿಧಾನದಲ್ಲಿ ಏನಾದರೂ ವ್ಯತ್ಯಾಸ ಅಂತ ಉಂಟಾ?
ಹೌದು, ನಾವು ಹೇಗೆ ನಮ್ಮ ತರಕಾರಿಗಳನ್ನು ಬೆಳೆಸ್ತೇವೆ ಅಷ್ಟೇ ಶ್ರಮ, ಅಷ್ಟೇ ದೇಹಭಾಲ್ ಸಾಕಾಗ್ತದೆ, ಅದಕ್ಕೆ ಸಾಕಾಗ್ತದೆ.
ಹ್ಞೂ ಹಾಂ ಸರಿ. ಹೆಚ್ಚು ಏನು ಕೊಡಬೇಕಾ?
ಹೆಚ್ಚು ಏನು ಮುತುವರ್ಜಿ ಬೇಕು ಅಂತ ಇಲ್ಲ.
ಇದು ನೀವು ಸಾವಯವ ರೀತಿಯಲ್ಲಿ ಬೆಳೆಸಿದೆ ಅಂತ ಹೇಳಿದರೆ ಇದಕ್ಕೆ ಕೊಟ್ಟ ಗೊಬ್ಬರಗಳ ವ್ಯವಸ್ಥೆ ಎಲ್ಲ ಹೇಗೆ?
ಹೌದು, ಒಂದು ನನ್ನಲ್ಲಿ ಸ್ಲರಿ ಇದೆ.
ಹಾಂ
ಸ್ಲರಿ ಎಲ್ರಿಗೂ ಗೊತ್ತಿದೆ, ಒಳ್ಳೆ ಪೋಷಕಾಂಶ ಅದಕ್ಕೆ ಬೇಕಾದ ಇದನ್ನು ಕೊಡುವಂಥದ್ದು ಅಂತ ಗೊತ್ತಿದೆ. ಮತ್ತು ಬೇರೆ ನಾನು ವಿಶೇಷವಾಗಿ ಹೇಳಬೇಕು ಅಂತ ಇದ್ದರೆ ನೆಲಕಡಲೆ ಹಿಂಡಿಯನ್ನು ಒಂದಷ್ಟು ಕೊಳೆ ಹಾಕಿ ಒಂದು ಹತ್ತು ದಿನ ಬಿಟ್ಟು ಬಳಸುವಂಥದ್ದು, ಇದು ತುಂಬ ಪ್ರಯೋಜನ ಕೊಡ್ತದೆ, ಅದಕ್ಕೆ ಬೇಕಾದ ಇದು ಕೊಡ್ತದೆ.
ಹ್ಮ್ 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 ಇದನ್ನು ಬೇರೆ ತರಕಾರಿಗಳಿಗೂ ಬಳಸ್ಬೋದು.
ಖಂಡಿತ ಬಳಸ್ಬೋದು, ಖಂಡಿತ ಬಳಸ್ಬೋದು.
ಹ್ಮ್
ಇಂತಹ ನೆಲಕಡಲೆ ಹಿಂಡಿ ಇರ್ಬೋದು, ಮತ್ತು ಬೇರೆ ಬೇರೆ ಹಿಂಡಿಗಳುಂಟು.
ಹ್ಮ್
ನಾವೀಗ ತೋಟದ ಇದಕ್ಕೂ ಬಳಸ್ತೇವೆ, ಬೇವಿನ ಹಿಂಡಿ ಇರ್ಬೋದು, ಇದನ್ನೆಲ್ಲ ಕೊಳೆಯಿಸಿ ಬಳಸುವುದು.
ಹ್ಮ್
ಅದರಲ್ಲಿ ಆ ಏನು ಬೇಕಾದ ಇದುಂಟಲ್ಲ, ಅದು ಡೆವಲಪ್ ಆಗಿ ನಮಗೆ ಗಿಡಗಳಿಗೆ ಸಿಗ್ತದೆ.
ಹ್ಮ್ ಅದು ಗೊಬ್ಬರದ ಬಗ್ಗೆ ಹೇಳುದಿದ್ರೆ ಬರೀ ಸ್ಲರಿ ಮಾತ್ರ ಸಾಕಾಗ್ತದೋ, ಇನ್ನೇನಾದರೂ ಕೂಡ ಗೊಬ್ಬರಗಳನ್ನು ಕೊಡಬೇಕು?
ಸ್ಲರಿ ಅಂದರೆ ಅದಕ್ಕೆ ಬೇಕಾದ ನೈಟ್ರೋಜನ್ ಹೆಚ್ಚು ಸಿಗುವಂಥ ಒಂದು ವಸ್ತು ಅದು.
ಹ್ಮ್
ಪೊಟ್ಯಾಶ್ ಮತ್ತು ಇನ್ನೊಂದು ಫಾಸ್ಫರಸ್ ಅಂತ. ಈಗ ಉದಾಹರಣೆಗೆ ಹೇಳಬೇಕಿದ್ರೆ ಮೆಣಸು ಒಳ್ಳೆ ಅದರ ಗುಣ, ಮೆಣಸಿನ ಗುಣ ಖಾರ, ಖಾರ ಮತ್ತು ಗಾತ್ರ ಬರಬೇಕಿದ್ರೆ ಅದಕ್ಕೆ ಪೊಟ್ಯಾಶ್ ಅಲ್ಲದ ಇನ್ನೊಂದು ಅಂಶ ಬೇಕಾಗ್ತದೆ.
ಹ್ಮ್ ಹ್ಮ್
ಎನ್ ಒಂದು ಪೊಟ್ಯಾಶ್, ಒಂದು ಪೊಟ್ಯಾಷಿಯಂ, ನೈಟ್ರೋಜನ್, ಹೌದು, ಫಾ ಫಾಸ್ಫರಸ್ ಬೇಕಾ.
ಒಂದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್.
ನಾನು ನಾನು ಹೇಳ್ತಿರೋದು ಆ ಫಾಸ್ಫರಸ್ ನಮಗೆ ಫಾಸ್ಫರಸ್ ಹೆಚ್ಚು ಬೇಕಾಗ್ತದೆ.
ಹ್ಮ್
ಹಾಗೆಯೇ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಅಂಶಗಳಿದ್ದರೆ ಅದರ ಒರಿಜಿನಲ್ ಗುಣ ಬರ್ತದೆ.
ಹ್ಮ್
ಈಗ ಅದರ ಪರಿಮಳ ಇರ್ಬೋದು, ಅದರ ಒಂದು ಪ ಈಗ ಬೇರೆ ಬೇರೆ ರುಚಿ ಇರ್ಬೋದು, ಇದೆಲ್ಲ ಬರುವಂಥದ್ದು.
ಹ್ಮ್ ರುಚಿ.
ಅದನ್ನು ಅದನ್ನು ನೋಡಿಕೊಂಡು ನಾನು ಕೆಲವು ಕೊಟ್ಟಿಲ್ಲ ಅಂತ ಇಲ್ಲ, ಫಾಸ್ಫರಸನ್ನು ಒಂದಷ್ಟು ಮೆಣಸಿಗೆ ಕೊಡುವುದು ಇದೆಲ್ಲ ಮಾಡಿದ್ದೇನೆ.
ಹ್ಮ್ ಅದಕ್ಕೆ ಬರುವಂತಹ ಕೀಟಗಳ ವ್ಯವಸ್ಥೆ ನೀವು ಒಂದು ಬಲ್ಬ್ ಮತ್ತು ಒಂದು ಹೊದಿಕೆಯ ಬಗ್ಗೆ ಹೇಳಿದರೆ ಬೇರೆ ಏನು ಮಾಡಬೇಕಾಗ್ತದೆ?
ಹೌದು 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 ಹೌದು. ಇನ್ನೊಂದು, ನಾವೆಲ್ಲ ಅಡಿಕೆ ಒಣಗಿಸಲಿಕ್ಕೆ ಒಂದು ಸೋಲಾರ್ ಗೂಡುಗಳನ್ನು ಅಲ್ಲಲ್ಲಿ ಈಗ ಎಲ್ಲರ ಮನೆಯಲ್ಲಿ ಉಂಟು.
ಹ್ಮ್
ಈ ಸೋಲಾರ್ ಗೂಡಿನೊಳಗೆ ಮಳೆಗಾಲದಲ್ಲಿ ಬಸಳೆ ಇರ್ಬೋದು, ಬೆಂಡೆಕಾಯಿ, ಇಂಥ ಇಂತಹ ಕೆಲವು ತುಂಬ ಮಳೆ ಬರುವಾಗ ಆಗದೇ ಇರುವಂತಹ ತರಕಾರಿಗಳು ಆ ಗೂಡಿನೊಳಗೆ ಚೆನ್ನಾಗಿ ಆಗ್ತದೆ.
ಹ್ಮ್ ಓಹೋ,
ಹೌದು, ಇದನ್ನು ಸಾಧಾರಣ ಹೆಚ್ಚು ಜನ ಪ್ರಯೋಗ ಮಾಡ್ತಾ ಇದ್ದಾರೆ ಈಗ.
ಹಾಂ,
ಅವರವರ ಮನೆಗೆ ಬೇಕಾದ್ದನ್ನು ತಗೊಂಡು ಬೆಳೆಸ್ತಾರೆ.
ಅದರಲ್ಲೇ ಬೆಳೆಸ್ಬೋದು. ಓಹೋ, ಅದರೊಳಗೆ ನೀವು ಕುಂಡದಲ್ಲೇ ಬೆಳೆಸ್ಬೇಕಾಗ್ತದ ಅಥವಾ?
ಬೇಕಾಗ್ತದೆ, ಏನಾದರೂ ಬೇಸು ಬೇಕಲ್ಲ ಅದಕ್ಕೆ.
ಹ್ಮ್
ಬರೀ ಅದರಲ್ಲಿ ಸಾಲು ಹಾಕು ಸಾಲು ಹಾಕಿದರೆ ಆಗ್ತದೆ.
ಹ್ಮ್
ಈಗ ಮೇಲೆ ಏರು ಮಾಡಿ ಮಾಡುವಂಥದ್ದು ಕೂಡ ಅದರೊಳಗೆ ಮಾಡಿಕೊಂಡು ಆಗ್ತದೆ ಆಗ್ತದೆ.
ಆಗ್ತದೆ. ಹಾಂ, ಇದು ಅಲ್ಲದೆ ನೀವು ಬೇರೆ ತರಕಾರಿಗಳನ್ನು ಬೆಳೆಸಿದ್ದುಂಟಾ ಈ ಥರದ ಪ್ರಯೋಗಗಳಲ್ಲದೆ?
ನಾನು ಈಗ ಇತ್ತೀಚೆಗೆ ಒಂದು ಹಳದಿ water melon, yellow water melon ಅಂತ ಒಂದು ವೆರೈಟಿ ಇದೆ, ಅದರ ಬೀಜ ಹಾಕಿದ್ದೇನೆ, ಸಸಿಗಳಾಗಿದೆ, ಒಂದೆರಡು ಕಾಯಿಗಳು ಉಂಟು ಈಗ.
ಹ್ಮ್ ಹೌದು, ಉಂಟು.
ಹೌದು
ಹಾಂ ಹಾಂ. ಇದು ಮುಖ್ಯವಾಗಿ ನೀವು ಮಾಡಿದ ತರಕಾರಿಯ ಪ್ರಯೋಗಗಳು.
ಹೌದು ಹೌದು.
ನೀವು ಅಡಿಕೆ ಕೃಷಿ ಅನ್ನುವಂಥದ್ದು ನಮ್ಮಲ್ಲಿ ಪರಂಪರಾಗತವಾಗಿ ಬಂದದ್ದು. ಅದರ ಕೃಷಿಯ ಜೊತೆಗೆ ಇದನ್ನು ಗದ್ದೆ ಉಳಿದ ಗದ್ದೆಯಲ್ಲಿ ಮಾಡ್ತಾ ಇದ್ದೀರಾ ಅಥವಾ ಮನೆಯ ಹತ್ತಿರವೇ ಮಾಡ್ತಾ ಇದ್ದೀರಾ?
ನಮ್ಮ ತಿಳುವಳಿಕೆಯಲ್ಲಿ ಬೇಸಾಯದ ಗದ್ದೆಗಳು ಎಲ್ಲ ಕಡೆ ಇತ್ತು.
ಹೌದು
ಒಂದು ಬಯಲೇ ಬೇಸಾಯದ್ದು ಅಡಿಕೆಗೆ ರೂಪಾಂತರಗೊಂಡು ಎಲ್ಲ ಅಡಿಕೆ ತೋಟಗಳೇ ಆಗಿವೆ.
ಹೌದು ಹಾಂ
ಇದೊಂದು ನಾವು ಆಹಾರ ಬೆಳೆಸುವುದರಿಂದ ವಾಣಿಜ್ಯಿಕವಾದ ಬೆಳೆಗೆ ಹೋದ ಒಂದು ದೊಡ್ಡ ಪರಿಣಾಮ ಅದು.
ಹೌದು
ಹಾಗೆಂತ ನಮಗೆ ಅನ್ನ ಕೊಡುವುದು ಅದೇ. ಈಗ ಅಡಿಕೆ ಸಾಲು ಇಷ್ಟು ದೂರ ಅಂತರವನ್ನು ಇಟ್ಟುಕೊಂಡು ಸಾಲು ಮಾಡಿ ನೆಡುವಂಥದ್ದು ಒಂದು ಕ್ರಮ.
ಹೌದು ಹೌದು
ಈಚೆಗೆ ಅದು ಯಂತ್ರಗಳು, ಜೆ ಸಿ ಬಿಗಳೆಲ್ಲ ಬಂದು ಅದಕ್ಕೆ ಬೇಕಾದ ಹೊಂಡ ತೆಗೆಯುವುದು, ಇದೆಲ್ಲ ಸುಲಭ ಸುಲಭ ಆಗಿದೆ ಇವತ್ತು.
ಹೌದು ಹೌದು
ಈಗ ನಾಲ್ಕೈದು ವರ್ಷಗಳ ಕೆಳಗೆ ಕೆಳಗಿನಿಂದ ಬರೀ ಬೋರ್ಡೋಕೆ ಮಳೆಗಾಲದಲ್ಲಿ ಔಷಧಿ ಬಿಟ್ಟರೆ ಸಾಕಾಗುವ ಅಲ್ಲಿಂದ ತಿಂಗಳು ತಿಂಗಳು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೊಮ್ಮೆ ಸ್ಪ್ರೇ ಮಾಡುವಂಥದ್ದು, ಇಂಥ ಒಂದು ಕಾಲಘಟ್ಟಕ್ಕೆ ನಾವು ಹೋಗ್ತಾ ಇದ್ದೇವೆ.
ಹ್ಞೂ ಹ್ಮ್ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನಿಮ್ಗೆ ಅನ್ನಿಸ್ತದೆ?
ಒಂದು, ನಾವು ಕೊಡುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದರಲ್ಲಿ ಕಮ್ಮಿ ಆಗುವಂಥದ್ದು. ನಾವು ಘಟ್ಟದಿಂದ ಏನೋ ಕೋಳಿ ಗೊಬ್ಬರ ತರ್ತೇವೆ, ಇಲ್ಲಂದರೆ ಇನ್ನೊಂದು ಹಿಂಡಿಯನ್ನು ಕೊಳೆಯಿಸಿ ಕೊಡ್ತೇವೆ. ಇದರಿಂದ ಅದಕ್ಕೆ ಬೇಕಾದ ಪೋಷಕಾಂಶಗಳು ಸಿಗುವುದಿಲ್ಲ ಅಂತ ಒಂದು.
ಹ್ಮ್
ಎರಡನೇದು ಆಮ್ಲೀಯ ಅಥವಾ ಕ್ಷಾರೀಯ ಮಣ್ಣಿನ ಗುಣ ಇರುವಂಥದ್ದು ಇನ್ನೊಂದು.
ಹ್ಮ್
ಇದನ್ನು ನೋಡಿಕೊಂಡು ನಾವು ನಮ್ಮ ನಮ್ಮದು ಕರಾವಳಿ ಪ್ರದೇಶದ ಮಣ್ಣು ಹೆಚ್ಚು ಆಮ್ಲೀಯ ಇರುವಂಥದ್ದು, ಎಸಿಡಿಕ್.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ ಕುಮ್ಮಾಯವನ್ನು ಕೊಡುವಂತಹ ರುಟೀನ್ ನಾವು ಮಾಡಿಕೊಳ್ಬೇಕಾಗ್ತದೆ.
ಹ್ಮ್
ಅದು ಯಾವಾಗ ಮಾಡಬೇಕು? ಹೆಚ್ಚಿನ ಮಳೆ ಮಳೆಗಾಲ ಮುಗಿಯೋದ್ರೊಳಗೆ ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಅದಕ್ಕೆ ಇನ್ನೂರರಿಂದ ಇನ್ನೂರೈವತ್ತು ಗ್ರಾಮ್ಸ್ ಕುಮ್ಮಾಯ ಕೊಡುವಂಥದ್ದು, ಸುಣ್ಣ ಕೊಡುವಂಥದ್ದು ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಅದು ಮಣ್ಣಿಗೆ ಸೇರಬೇಕಿದ್ರೆ ಹದಿನೈದು ಇಪ್ಪತ್ತು ದಿನ ಬೇಕಾಗ್ತದೆ.
ಹ್ಮ್
ಆ ನಂತರವೇ ನಾವು ಏನಾದರೂ ಅದಕ್ಕೆ ಕೊಡುವಂತಹ ಒಳಸುರಿಗಳನ್ನು, ಗೊಬ್ಬರವೋ ಏನೂ ಇರ್ಬೋದು, ಅದಕ್ಕೆ ಅಪ್ಲೈ ಮಾಡುವಂಥದ್ದು ಇಪ್ಪತ್ತು ದಿನ ಕಳೆದು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಒಂದು ಮಣ್ಣು ಟೆಸ್ಟ್ ಮಾಡುವಂಥದ್ದು ಮಾಡಬೇಕು, ಪರೀಕ್ಷೆ ಮಾಡಬೇಕಂಥದ್ದು ಹೆಚ್ಚು ಅವಶ್ಯಕ.
ಹ್ಮ್
ಆಗ ನಮಗೆ ಅದಕ್ಕೆ ಏನು ಕೊಡಬೇಕು ಅಂತ ನಮಗೆ ಖಾತ್ರಿ ಆಗ್ತದೆ, ಅದರಲ್ಲಿ ಏನು ಕಮ್ಮಿ ಉಂಟು ಅದನ್ನೇ ನಾವು ಕೊಡಬೇಕಾಗ್ತದೆ. ಈ ರೀತಿಯ ಒಂದು ವೈಜ್ಞಾನಿಕವಾದ ಕೃಷಿ ಬೇಕಾಗ್ತದೆ.
ಕೃಷಿ ಈಗ ಮಣ್ಣು ಪರೀಕ್ಷೆ ಅಂತ ಹೇಳಿದ್ರೆ ಎಷ್ಟು ಸಲ ಮಾಡಬೇಕಾಗ್ತದೆ? ವರ್ಷಕ್ಕೊಮ್ಮೆ ಮಾಡಬೇಕು, ಹೇಗೆ ಅದು?
ವರ್ಷಕ್ಕೆ ಒಮ್ಮೆ ಮಾಡಿದರೆ ಒಳ್ಳೆಯದು. ಒಂದು ಏನು ಕಮ್ಮಿ ಉಂಟು ಅಂತ ಒಂದು ಮಾಡಿದರೆ, ಏನು ಅದಕ್ಕೆ ಬ ನಾನು ಒಂದು ವರ್ಷದ ಅವಧಿಯಲ್ಲಿ ಕೊಟ್ಟದ್ರಲ್ಲಿ ಏನು ಅದರಲ್ಲಿ ತುಂಬಿದೆ ಅಂತ ತಿಳ್ಕೊಳ್ಬೇಕಲ್ಲ ನಾವು.
ಹ್ಮ್
ಈ ಎರಡು ಟೆಸ್ಟ್ ಮಾಡಿದರೆ ಮತ್ತೆ ನಮ್ಮ ಇಳುವರಿ ನೋಡಿಕೊಂಡು ಅದರ ಒಟ್ಟು ಆರೋಗ್ಯವನ್ನು ನೋಡಿಕೊಂಡು ನಾವು ಮಾಡಿದರೆ ಸಾಕು.
ಹಾಂ ಹಾಂ ಮುಖ್ಯವಾಗಿ ನಿಮ್ಮಲ್ಲಿರುವಂಥ ಅಡಿಕೆಯ ಬಗ್ಗೆ ಹೇಳೋದಿದ್ರೆ ಯಾವ ತಳಿಗಳು ನೀವು ಮುಖ್ಯವಾಗಿ ಬಳಸೋದು?
ನಾನು ಊರ ತಳಿಯನ್ನೇ ಹೆಚ್ಚು ನೆಚ್ಚಿಕೊಂಡು ಬಂದವ.
ಹ್ಮ್
ಈಗ ಸಂಕರ ತಳಿಗಳು ಬೇರೆ ಹೈಬ್ರಿಡ್ ತಳಿಗಳೆಲ್ಲ ತುಂಬ ಬಂದಿವೆ.
ಹ್ಮ್
ಅದರ ಆಯಸ್ಸು ಕಡಿಮೆ ಒಂದು, ಎರಡನೇ ಕ್ವಾಲಿಟಿ ಇಲ್ಲ ಅದು.
ಹ್ಮ್
ಇವತ್ತು ಒಂದು ಮರದಲ್ಲಿ ನಾ ಎಂಟು ಗೊನೆ ಒಂಬತ್ತು ಗೊನೆ ಈ ರೀತಿಯ ಫಸಲು ಬರುವಂತಹ ತಳಿಗಳು ನಮ್ಮಲ್ಲಿವೆ.
ಹ್ಮ್
ಅದನ್ನು ದಾಸ್ತಾನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ದೊಡ್ಡದಿದೆ, ತುಂಡು ಮಾಡುವಾಗ ಅದರಲ್ಲಿ ಕಟಕ್ಕಂತ ಅದರಲ್ಲಿ ಏನು ಒಳಗೆ ಅದರ ಇದುಂಟು ತಿರುಳು, ಅದು ತುಂಬ ಲೂಸಾಗಿ ಉಂಟು, ಗಟ್ಟಿ ಇಲ್ಲ.
ಹ್ಮ್ ಹ್ಮ್ ತಿರುಳು. ಹ್ಮ್
ನಮ್ಮ ಈ ಊರ ತಳಿಯದಕ್ಕೂ ಅದಕ್ಕೆ ವ್ಯತ್ಯಾಸ ಅಷ್ಟೇ. ಮತ್ತು ಒಂದು ದಾಸ್ತಾನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ದಾಸ್ತಾನು ಮಾಡಲಿಕ್ಕೆ ಆಗೋದಿಲ್ಲ ಹೇಳಿದರೆ ನಾವು ಆಗಾಗ ಅದನ್ನು ಸುಲಿದು ಕೊಡಬೇಕಾಗ್ತದೆ.
ಹ್ಮ್
ಫಸಲಿನ ಆ ಪರಿಮಾಣ ನೋಡಿದರೆ ನಮಗೆ ಒಳ್ಳೆ ಒಳ್ಳೆ ಇಳುವರಿ ಕೊಡ್ತದೆ.
ಇಳುವರಿ ಉಂಟು. ಹ್ಮ್
ಹಾಗೆಂತ ಅದರ ಆಯಸ್ಸು ಕಡಿಮೆ. ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ನಾವು ರೀಪ್ಲ್ಯಾಂಟ್ ಮಾಡಬೇಕಾಗ್ತದೆ.
ಹ್ಮ್
ಯಾವುದೇ ಹೈಬ್ರಿಡ್ ತಳಿಯನ್ನು ಇಪ್ಪತ್ತೈದು ವರ್ಷಕ್ಕಿಂತ ನಾವು ಮೇಲೆ ಹೌದು ಹೌದು ಇಟ್ಟುಕೊಳ್ಳಿಕ್ಕೆ ಆಗೋದಿಲ್ಲ.
ಇಟ್ಕೊಳ್ಳಿಕ್ಕೆ.
ಮತ್ತು ಅದನ್ನು ನಾವು ರೀಪ್ಲ್ಯಾಂಟ್ ಮಾಡಲೇಬೇಕಾಗ್ತದೆ. ಈ ಸ್ಥಿತಿಯಲ್ಲಿ ನಾನು ಹೆಚ್ಚು ನೆಚ್ಚಿಕೊಳ್ಳುವುದು ಊರ ತಳಿಯನ್ನು.
ಹ್ಮ್
ನಾನು ನನ್ನ ಹತ್ರ ಮೂರು ಎಕರೆ ಮೂರುವರೆ ಎಕರೆ ತೋಟ ಇದೆ, ಎಲ್ಲ ಊರ ತಳಿಗಳೇ.
ಹ್ಮ್ ಹ್ಮ್
ನಾವು ಊರ ತಳಿ ಅಂತ ಹೇಳಿ ಸಿಕ್ಕಾಪಟ್ಟೆ ತಂದು ಪ್ಲ್ಯಾಂಟ್ ಮಾಡೋದಲ್ಲ.
ಹ್ಮ್
ಬೀಜ ಆಯುವ ಕ್ರಮಗಳುಂಟು.
ಹ್ಮ್ ಹೇಗೆ?
ಸಾಧಾರಣ ಕುಂಭಮಾಸದಲ್ಲಿ ಏನು ನಮ್ಮ ಕೊಯ್ಲು ಬರ್ತದೆ, ಕುಂಭಮಾಸ.
ಹ್ಮ್ ಹ್ಮ್
ಕುಂಭಮಾಸ ಅಂದರೆ ಸಾಧಾರಣ ನವೆಂಬರ್ ತಿಂಗಳಲ್ಲಿ ಬರುವ ಕೊಯ್ಲಿನಲ್ಲಿ ಅದರ ಸಾಧಾರಣ ತೀರಾ ವರ್ಷ ಹಳೆಯದಾದ ಮರವೂ ಅಲ್ಲ, ಸಸಿ ಇಟ್ಟು ಹತ್ತು ವರ್ಷ ಆದ ಮರವಲ್ಲ, ಆ ಒಂದು ಮಧ್ಯ ಮಧ್ಯಮ ತರಗತಿಯ ಮರವನ್ನು ನೋಡಿಕೊಂಡು ಅದರಲ್ಲಿ ಎಷ್ಟು ಗೊನೆಗಳುಂಟು, ಸರಾಸರಿ ಒಂದು ಐದರಿಂದ ಆರು ಗೊನೆಗಳು ಅದರಲ್ಲಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಗೊನೆಗಳಲ್ಲಿ ಈ ಸೆಪ್ಟೆಂಬರ್ ನವೆಂಬರ್ ಟೈಮಿಗೆ ಬರುವಂಥ ಕೊಯ್ಲಿನಲ್ಲಿ ಅಡಿಕೆ ಇದ್ದರೆ ಅದರ ಗಾತ್ರ ನೋಡಿಕೊಂಡು ನಾವು ಅದನ್ನು ಎಳೆದು ಕೆಳಗೆ ಹಾಕುವುದಲ್ಲ, ಅಲ್ಲಿಂದ ಅವನನ್ನು ಕೆಳಗೆ ಇಳಿಸಿ ಅದನ್ನು ಪ್ರೊಕ್ಯೂರ್ ಮಾಡುವಂತಹ ಒಂದು ಪದ್ಧತಿ.
ಹ್ಮ್
ಅದನ್ನು ಕೂಡ ಸೆಗಣಿ ನೀರಿನಲ್ಲಿ ಅದು ಅದರ ಮುಖ ಮೇಲೆ ಮಾಡಿ ಸಿಗಬೇಕು ನಮಗೆ, ಅಂಥ ಬೀಜವನ್ನು ಆಯ್ಕೆ ಮಾಡುವುದು.
ಹ್ಮ್ ಹ್ಮ್ ಸೆಗಣಿ ನೀರಿನಲ್ಲಿ ಮುಳುಗಿಸಿದರೆ ಮುಖ ಮೇಲೆ ಆಗಬೇಕು
ಮುಖ ಮೇಲೆ ಅದನ್ನು ಅಡ್ಡ ಬೀಳುವುದಾದರೆ ಅದು ಸರಿ ಇಲ್ಲ. ನಮಗೆ ಹಿಂದಿಂದ ಬಂದದ್ದು ಯಾಕೆ ಅಂತ ಹೇಳಿದರೆ ವೈಜ್ಞಾನಿಕ ಕಾರಣ ನನಗೂ ಗೊತ್ತಿಲ್ಲ.
ಬಂದ ಪದ್ಧತಿ. ಹಾಂ, ಅದು ಸರಿ. ಆ ಥರದ ಬೀಜಗಳನ್ನು ಆಯ್ದುಕೊಳ್ಬೇಕು.
ಆಯ್ತು, ಹೌದು.
ಅದು ಆಯ್ದುಕೊಂಡ ಮೇಲೆ ಸಸಿ ಮಾಡುವಂತಹ ಪದ್ಧತಿ.
ಸಸಿ ಮಾಡುವುದು ಅದನ್ನು ಹತ್ತಿರ ಹತ್ತಿರವಾಗಿ ಮೊಳಕೆ ಬರ್ತದೆ ಅದು ಇದು ಸ್ವಲ್ಪ ಸಮಯ ಆಗುವಾಗ. ಆನಂತರ ಒಂದು ಗೇಣೋ ಒಂದು ಫೀಟೋ ದೂರ ದೂರದಲ್ಲಿ ಅದನ್ನು ಪಾತಿ ಮಾಡೋದು.
ಹ್ಮ್
ಎರಡು ವರ್ಷ ಆದ ನಂತರ ಅದನ್ನು ತೆಗೆದು ನೆಡುವಂಥದ್ದು.
ಹ್ಮ್ ಈಗ ಈ ಸಂದರ್ಭದಲ್ಲಿ ಎರಡು ವರ್ಷದ ಸಂದರ್ಭದಲ್ಲಿ ಅದಕ್ಕೆ ಏನು ಕೊಡಬೇಕಾಗ್ತದೆ?
ನಾವು ನಾಟಿ ಮಾಡುವ ಸಮಯದಲ್ಲಿ ಬುಡಕ್ಕೆ ಸೊಪ್ಪು ಗೊಬ್ಬರವನ್ನು ಏನಾದರೂ ಕೊಟ್ಟರೆ ಮರು ವರ್ಷವೂ ಒಂದು ಗೊಬ್ಬರ ಕೊಟ್ಟರೆ ಸಾಕಾಗ್ತದೆ.
ಹ್ಮ್
ನಿಯಮಿತವಾದ ನೀರು ಬೇಕು.
ಈ ಥರದ ಗಿಡ ಮಾಡುವಾಗ ಆಗ ಏನಾದರೂ ಅದಕ್ಕೆ ತೊಂದರೆಗಳು ಅಂತ ಹೇಳಿದರೆ ರೋಗ ಬಾಧೆ ಇಂಥದ್ದು ಬರುವುದಿಲ್ವಾ?
ಈಗ ಬರ್ತದೆ.
ಹಾಂ,
ಈಗ ಅದೇ ನಾನು ಆಗ ಹೇಳಿ ನಿಲ್ಲಿಸಿದ ರೋಗದ ನಾಲ್ಕು ವರ್ಷದಿಂದ ಬರುವಂತಹ ವರ್ಷ ತಿಂಗಳು ತಿಂಗಳು ಅದಕ್ಕೆ ಸ್ಪ್ರೇ ಮಾಡುವಂತಹ ಒಂದು ಸ್ಥಿತಿಗೆ ನಾವು ತಲುಪಿದ್ದೇವೆ ಅಂತ ಹೇಳಿದೆ.
ವಿಷ ಹ್ಮ್
ಒಂದೆರಡು ಫಂಗಸ್ಗಳು ಜಾಸ್ತಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಉಂಟು.
ಹ್ಮ್
ಈಗ ವಿಜ್ಞಾನಿಗಳು ಹೇಳುವ ಹಾಗೆ ಒಂದು ಡೈ ಬ್ಯಾಕ್ ಅಂತ ಹಿಂಗಾರ ಬಿಡುವಾಗ ಅದನ್ನು ಒಣಗಿಸುವಂಥ ಒಂದು ಫಂಗಸ್ ಫಂಗಸ್ ಅಟ್ಯಾಕ್ ಮಾಡುವಂಥದ್ದು.
ಹ್ಮ್ ಹಾಂ
ಎರಡನೇದು ಯೆಲ್ಲೋ ಲೀಫ್ ಡಿಸೀಸ್ ಅಂತ, ವೈ ಎಲ್ ಡಿ ಅಂತ ಹೇಳ್ತಾರೆ.
ಹಾಂ ಹಾಂ
ಅದು ಈ ಸುಳ್ಯ ಈ ಕಡೆ ಬಿಟ್ಟು ಮೇ ಕೆಳಗೆ ಬರಲಿಲ್ಲ ಹೆಚ್ಚು.
ಹಾಂ ಹಾಂ
ಇನ್ನೊಂದು ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಅಂತ, ಬಿ ಎಲ್ ಡಿ ಅಂತ.
ಹ್ಮ್ ಹ್ಮ್
ಅದು ಸೋಗೆಯನ್ನು ಕಪ್ಪು ಕಪ್ಪು ಮಾಡಿ ಅದರ ಹರಿತನ್ನು ಹೀರುವಂಥದ್ದು.
ಹಾಂ
ಇದು ತುಂಬ ತುಂಬ ಅಪಾಯಕಾರಿ. ಅದು ಅದು ಯಾವಾಗ ಅಂದರೆ ಎಲ್ಲ ಟೈಮ್ಗಳಿಗೂ ಇಲ್ಲ, ಹೆಚ್ಚು ಬಿಸಿಲು ಬೀಳುವ ಸಮಯಕ್ಕೆ ಅದು ಒಳಗೆ ಸುಪ್ತವಾಗಿರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಅನುಕೂಲಕರವಾದ ಹ್ಯುಮಿಡಿಟಿ, ಗಾಳಿ, ಉಷ್ಣತೆ ಇಷ್ಟು ಬರುವಾಗ ಅದು ಒಂದು ವಾರದಲ್ಲಿ ಇದು ಉಲ್ಬಣ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೋಗೆಗಳೆಲ್ಲ ಕರಚಿ ಕೆಳಗೆ ಆಗುವಂಥದ್ದು ಇಂತಹ ಎಲ್ಲ ತೋಟಗಳಲ್ಲೂ ಉಂಟು. ಈಗ ನಮ್ಮ ಭಾಗದ ಕಾಸರಗೋಡು ಭಾಗದ ಎಲ್ಲ ತೋಟಗಳಲ್ಲೂ ಇದೆ.
ಅದು ಸರಿ. ಹ್ಮ್ ಈಗ ಅದು ಈ ಚಿಕ್ಕ ಸಸಿ ನೆಡುವ ಸಸಿಗಳಿಗೂ ಬರ್ತದೋ?
ಚಿಕ್ಕ ಸಸಿಗಳಿಗೆ ಮೊದಲು ಬರ್ತದೆ.
ಹಾಂ,
ಅದು ಒಂದು ದೊಡ್ಡ ದುರಂತ, ಹೌದು, ತೊಂದರೆಗಳು.
ತೊಂದರೆ
ಆದ್ದರಿಂದ ಅದಕ್ಕೆ ಸ್ಪ್ರೇ ಮಾಡುವಂಥದ್ದು ಈಗ ಸಣ್ಣ ಸಣ್ಣ ಗಾತ್ರದ ಸಸಿಗಳಲ್ಲಿ ಬರುವಂಥದ್ದಕ್ಕೆ ನಮ್ಮ ಬೋರ್ಡೋ ಮಿಶ್ರಣ ಸಾಕಾಗ್ತದೆ ಹೆಚ್ಚು ಹೆಚ್ಚು.
ಸಸಿ. ಹ್ಮ್ ಹ್ಮ್
ತುಂಬ ಸಿವಿಯರ್ ಆಗಿ ಹೋದರೆ ನಾವು ಬೇರೆ ಬೇರೆ ಅದಕ್ಕೆ ಫಂಗಿಸೈಡ್ಗಳನ್ನು ಕೊಡಬೇಕಾಗ್ತದೆ,
ಓಹೋ, ಆ ಬೋರ್ಡೋ ಮಿಶ್ರಣದಲ್ಲಿ ಸಾಕಾಗುವುದಿಲ್ಲ.
ಸಾಕಾಗೋದಿಲ್ಲ.
ಈಗ ವರ್ಷಕ್ಕೆ ಮೂರು ಸಲ, ಎರಡು ಬಿಟ್ಟರೆ ಮೂರು ಸಲ ಬೋರ್ಡೋ ಮಿಶ್ರಣ ಕೊಡುವುದು ಅಂತ ಇತ್ತು.
ಹ ಹೌದು.
ಈಗ ಏನಾದರೂ ವ್ಯತ್ಯಾಸ?
ಈಗ ಈ ಫಂಗಿಸೈಡ್ಗಳನ್ನು ನವಂಬರ್ನಲ್ಲಿ ಮಳೆ ಬಿಟ್ಟ ಕೂಡಲೇ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ನವರೆಗೆ ಕೊಡಬೇಕು. ಒಂದು ಫಂಗಿಸೈಡ್ ನಮ್ಮ ಬ್ಲ್ಯಾಕ್ ಸ್ಪಾಟ್ ಡಿಸೀಸಿಗೆ, ಅದು ಪಕ್ಕನೆ ಹೋಗುವುದಿಲ್ಲ.
ಹಾಂ
ಅದು ಬರುವುದು ತುದಿಯ ಚಿಗುರು ಸೋಗೆಗಳಿಗೆ ಬರುವುದಿಲ್ಲ, ಅಡಿಯ ಸೋಗೆಗಳಿಗೆ ಬರ್ತದೆ.
ಹಾಂ, ಗೊತ್ತಾಯ್ತು.
ನೀವು ಅಡಿಯ ಸೋಗೆಗಳು ಅದು ಬಿದ್ದ ಕೂಡಲೇ ಮೇಲಿನ ಸೋಗೆ ಬರ್ತದೆ.
ಹ್ಞೂ
ಅಥವಾ ನಿಮಗೆ ಒಂದು ತಿಂಗಳಿಗೆ ಒಂದು ಸೋಗೆ ಬೀಳುವುದು ಅಂತ ಲೆಕ್ಕ ಮೊದಲ.
ಹ್ಞೂ ಹೌದು.
ಈ ಹೌದು, ಆ ಸೋಗೆಗಳು ಅಲ್ಲಿ ತಯಾರಾಗುವಾಗ ಅದಕ್ಕೆ ಅಟ್ಯಾಕ್ ಆಗ್ತದೆ.
ಹಾಂ
ಆದ್ದರಿಂದ ತಿಂಗಳಿಗೊಮ್ಮೆ ಸ್ಪ್ರೇ ಕೊಡಬೇಕಾಗ್ತದೆ.
ಹಾಂ
ಇನ್ನೊಂದು ಜನವರಿ, ಫೆಬ್ರವರಿ, ಮಾರ್ಚಿಗೆ ಈ ಡೈ ಬ್ಯಾಕಿಗೆ ಹಿಂಗ ಹಿಂಗಾರ ಒಣಗೋದಕ್ಕೆ ಅಡಿಕೆ ಬೆಳೆಯನ್ನು ರಕ್ಷಿಸಲಿಕ್ಕೆ ದೊಡ್ಡ ಸಾಹಸವೇ ಮಾಡಬೇಕಾಗ್ತದೆ.
ಹಾಂ ಹಾಂ ಹಿಂಗಾರು. ಸರಿ, ಈಗ ಇದನ್ನು ಮಾಡಬೇಕಿದ್ರೆ ಸಾಮಾನ್ಯವಾಗಿ ನಮಗೆ ಇರುವಂಥ ತೊಂದರೆ ಅಂತ ಹೇಳಿದರೆ ಅಡಿಕೆಯ ಇದಕ್ಕೆ ಮದ್ದು ಬಿಡಲಿಕ್ಕೆ ಜನಗಳ ಒಂದು ಕೊರತೆ ಅಂತ, ಅದರ ವ್ಯವಸ್ಥೆ ಹೇಗೆ ಮಾಡುವುದು?
ನಮ್ಮ ಭಾಗ್ಯವೇನೋ ಈಗ ಎಲ್ಲ ಕಡೆ ಕಾರ್ಬನ್ ಫೈಬರ್ ದೋಟಿಗಳು ಹುಟ್ಟಿಕೊಂಡಿವೆ.
ಹ್ಞೂ
ಪ್ರಾರಂಭದಲ್ಲಿ ನಮ್ಮ ಹತ್ತಿರ ವಿಟ್ಲ ಅಂತ ಇದೆ, ಅಲ್ಲಿ ಒಂದು ಪಿಂಗಾರ ಅಂತ ಒಂದು ಸೊಸೈಟಿ ಇದೆ.
ಹ್ಞೂ
ಅಲ್ಲಿ ಅವರು ರೈತರ ಅನುಕೂಲಕ್ಕಾಗಿ ಒಂದು ತಂಡ ಕಟ್ಟಿದರು.
ಹ್ಞೂ
ನಾಲ್ಕೈದು ಜನ ದೋಟಿ ಹಿಡ್ಕೊಂಡು ಅಲ್ಲಲ್ಲಿ ಬರುವುದು ತುಂಬ ಹರಡಿಕೊಂಡಿತ್ತು. ಅವರೀಗ ಹತ್ತು ನಾಲ್ಕು ನಾಲ್ಕು ದೋಟಿಗಳ ತಂಡ ಮಾಡಿ ಹೋಗ್ತಾ ಇದ್ದಾರೆ.
ಹ್ಞೂ
ಇದು ಸಾಲದು ಅಂತ ಹೇಳಿ ನಮ್ಮಲ್ಲಿ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಎರಡೆರಡು ದೋಟಿಗಳ ತಂಡ ಹುಟ್ಟಿಕೊಂಡಿವೆ.
ಹ್ಞೂ ಹ್ಞೂ
ಇದು ತುಂಬ ಅನುಕೂಲ ಆಗ್ತದೆ. ಆದ್ದರಿಂದ ಬಿಡುವುದಕ್ಕೇನು ಸಮಸ್ಯೆ ಇಲ್ಲ, ಏನಿಲ್ಲ ಏನಿಲ್ಲ.
ಹ್ಞೂ ಮೊದಲಿನ ಹಾಗೆ
ಮತ್ತು ರಿಸ್ಕು ಕೂಡ ಇಲ್ಲ.
ಹ್ಞೂ
ಕೃಷಿಕರಿಗೆ ವರದಾನವಾಗಿರುವಂಥದ್ದು ಒಂದು ಕಾರ್ಬನ್ ಫೈಬರ್ ದೋಟಿ.
ಹಾಂ ಸರಿ, ಅದು ಮದ್ದು ಬಿಡಲಿಕ್ಕೂ ಆಗ್ತದೆ, ತೆಗಿಲಿಕ್ಕೂ ಆಗ್ ಕೊಯ್ಲಿಗೂ ಕೂಡ.
ಹೌದಾ? ಕ ಕತ್ತಿ ಇದೆ ಅದಕ್ಕೆ, ನಾಸಿಲ್ ಇಟ್ಟು ಮಾಡುವಂಥದ್ದು ಸ್ಪ್ರೇ ಮಾಡಲಿಕ್ಕೆ, ಕತ್ತಿ ಸಿಕ್ಕಿಸಿ ಮಾಡುವಂಥದ್ದು ಕೊಯ್ಲಿಗೆ.
ಹ್ಞೂ ಹ್ಞೂ ಒಂದೇ ದೋಟಿಯಿಂದ.
ಒಂದೇ ದೋಟಿ, ಅದು ಹ್ಯಾಂಡಲ್ ಮಾಡಿ ಬೇ ಮೇಲೆ ಕೆಳಗೆ ಮಾಡಲಿಕ್ಕಾಗ್ತದೆ.
ಹ್ಞೂ ಅದನ್ನು ಒಂದು ಬಳಸಲಿಕ್ಕೆ ಸ್ವಲ್ಪ ಏನಾದರೂ ಕೂಡ ಟ್ರೈನಿಂಗ್ ಇಂಥದ್ದು ಬೇಕಾಗ್ತದ?
ಕ್ಯಾಂಪ್ಕೋದವರು, ಕ್ಯಾಂಪ್ಕೋ ಅಂತ ಸಂಸ್ಥೆ ನಮ್ಮ ಅಡಿಕೆ ಒಳ್ಳೆಯ ಸಂಸ್ಥೆ, ಅವರ ಕಡೆಯಿಂದ ಇದು ಇದಕ್ಕೆ ಟ್ರೈನಿಂಗ್ ಕೊಡುವಂತಹ ಒಂದು ಪ್ರೋಗ್ರಾಮು ಒಂದೆರಡು ವರ್ಷ ನಡೆದಿತ್ತು.
ಹಾಂ
ಆನಂತರ ಅಲ್ಲಲ್ಲಲ್ಲಿ ಟ್ರೈನಿಂಗಿನವರು ದೋಟಿ ಇಟ್ಕೊಂಡು ಹೊರಟಾಗ ಅವರಿಗೊಬ್ಬ ಸಹಾಯಕ ಬೇಕಾಗ್ತದೆ, ಅದನ್ನು ಆನ್ ಆಫ್ ಮಾಡೋದು, ಇವ ಕಲ್ತು ತಗೊಳ್ತಾನೆ.
ಹ್ಞೂ ಹ್ಞೂ
ಈ ರೀತಿ ಅದು ಒಂದು ಚೈನ್ ಆಗಿ ಹೋಗ್ತಾ ಇದೆ.
ಹ್ಞೂ ಅದರಿಂದ ಅದರ ಬಗ್ಗೆ ದೊಡ್ಡ ಸಮಸ್ಯೆಗಳಿಲ್ಲ.
ಹೌದು,
ಈಗ ನೀವು ಫಂಗಿಸೈಡ್ ಅಂತ ಹಾಕಬೇಕು ಅಂತ ಹೇಳಿದರೆ ಇದಕ್ಕೆ ಕೃಷಿ ಇಲಾಖೆಯವರು ಅಥವಾ ತೋಟಗಾರಿಕಾ ಇಲಾಖೆಯವರು ಇದನ್ನು ನಿಮಗೆ ಎಷ್ಟು ಕೊಡಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಹೇಗೆ?
ಕೊಡ್ತಾರೆ. ಅಂದರೆ ಸಾಧಾರಣ ಈಗ ಇಂಥ ಫಂಗಿಸೈಡ್ಗಳು ಬೇರೆ ಬೇರೆ ಏನು ರೋಗಗಳಿಗೆ ಕೊಡುವಂತಹ ಇದನ್ನು ತುಂಬ ಕಂಪನಿಗಳು ಹುಟ್ಟುಕೊಂಡಿವೆ.
ಹ್ಞೂ ಹ್ಞೂ
ಇದು ಇದು ನಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತವೆ.
ಹಾಂ
ಯಾವುದನ್ನು ಬಿಡಬೇಕು, ಯಾವುದು ಬಿಟ್ಟರೆ ಒಳ್ಳೆಯದು, ಯಾವುದಕ್ಕೆ ಹೆಚ್ಚು ಹಣ ಕೊಟ್ಟರೆ ಅದಕ್ಕೆ ಹೆಚ್ಚು ಹಣ, ಇದಕ್ಕೆ ಕಮ್ಮಿ ಹಣ, ಇದು ಇದನ್ನು ನಮಗೆ ತುಲನಾತ್ಮಕವಾಗಿ ನಮ್ಮ ಜಡ್ಜ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಇದೊಂದು ದೊಡ್ಡ ಕೊರ ಇದಾಗಿದೆ. ಇದಕ್ಕೆ ಯಾವ ಕೃಷಿ ಇಲಾಖೆಯು ಸಹಕರಿಸ್ತಿಲ್ಲ ಅಂತ ನೋವಿನಿಂದ ಹೇಳಬೇಕು.
ಹ್ಞೂ
ಯಾಕೆ ಹೇಳಿದರೆ ಸಿ ಪಿ ಸಿ ಆರ್ ಐವರು ಒಂದು ರೆಕಮೆಂಡ್ ಮಾಡ್ತಾರೆ, ಇನ್ನೊಂದು ಕೃಷಿ ಭವನದಿಂದ ಮತ್ತೊಂದು ರೆಕಮೆಂಡ್ ಮಾಡ್ತಾರೆ.
ಹಾಂ ಹಾಂ
ಇದನ್ನು ಯಾವುದು ಕೃಷಿಕ ನಂಬುವುದು?
ಹ್ಞೂ
ಅಲ್ಲಿಗೆ ನಾವು ತೆಕ್ಕೊಂಡು ಬರಲಿಕ್ಕೆ ಕೀಟನಾಶಕ ಅಂಗಡಿಗೆ ಹೋಗುವಾಗ ಅವ ಹತ್ತು ಹೇಳ್ತಾನೆ ನಮ್ಮ ಹತ್ರ, ಇಂಥ ಇದು ಉಂಟು, ಇದು ಉಂಟು, ಇದು ಉಂಟು ಅಂತ.
ಹಾಂ
ನಾವು ಯಾವುದನ್ನು ನಂಬುವುದು?
ಹ್ಞೂ
ಅಂತೂ ನಮ್ಮ ನೆರೆಯವರು ಯಾವುದು ಬಿಡ್ತಾರೆ ಅದನ್ನು ನಾವು ನಮ್ಮ ಬಿಡುವಂಥದ್ದು ಈ ರೀತಿ ನಡೀತಾ ಉಂಟು.
ಬಿಡುವಂಥದ್ದು. ಹ್ಞೂ. ಮತ್ತು ಇಲ್ಲಿ ಈ ಥರದ ಒಂದು ಫಂಗಿಸೈಡ್ಗಳ ವ್ಯವಸ್ಥೆ ಅಂತ ಹೇಳಿದರೆ, ಈ ಫಂಗಸ್ ಬಂದಾಗ ಒಬ್ಬೊಬ್ಬರ ತೋಟಗಳಿಗೆ ಮಾಡಿದರೆ ಇದು ಸಾಕಾಗುವುದಿಲ್ಲ ಅನ್ನುವಂಥ ಒಂದು ಕಲ್ಪನೆ ಇದೆ. ಇಡೀ ಊರಿಗೆ ಮಾಡಬೇಕು ಅಂತ.
ನೀವು ಹೇಳಿದ್ದು ಸರಿ ಇದೆ. ನಾನು ಬಿಟ್ಟರೆ ಸಾಲದು, ನಮ್ಮ ಹತ್ತಿರದವರು ಬಿಡಬೇಕು, ಅವರ ಹತ್ತಿರ ಒಟ್ಟು ಇಡೀ ತೋಟದಲ್ಲಿ ಅದು ಕಂಟ್ರೋಲಿಗೆ ಬರಬೇಕಲ್ಲ.
ಹೌದು,
ಒಂದು ಕಡೆಯಲ್ಲಿ ವಿಪರೀತ ಇದ್ದು ನೀವು ಹತ್ತಿರದವ ಬಿಟ್ಟರೆ ಕೂಡಲೇ ಸಾಕಾಗೋದಿಲ್ಲ, ಅದು ಅದು ಅಟ್ಯಾಕ್ ಆಗಲಿಕ್ಕೆ ಅದು ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಜಾಗೃತರಾಗಿದ್ದಾರೆ. ಈಗ ಯಾರು ಯಾರು ಇದಕ್ಕೆ ಹೊರಡದವರಿಲ್ಲ. ನಾನು ಅಂದರೆ ಹೌದು, ಒಂದು ನಮ್ಮ ಬದುಕು ಕಟ್ಟಿಕೊಡುವ ಒಂದು ಹೌದು ಮುಖ್ಯ ನಮ್ಮ ಇದು ಅದು ವ್ಯವಸ್ಥೆ ಇದ್ದರಿಂದ ಅದರಿಂದ ಎಲ್ಲರೂ ಅದಕ್ಕೆ ಹೋಗ್ತಾ ಇದ್ದಾರೆ.
ಬಿಡುವುದಿಲ್ಲ ಅಂತ ಹೇಳುವವರಿಗೆ ಮುಖ್ಯ ಮುಖ್ಯ ವ್ಯವಸ್ಥೆ ಇದು. ಹಾಂ ಸರಿ. ಇದರ ಜೊತೆಗೆ ಕೊಯ್ಲಿನ ಸಮಸ್ಯೆಗೂ ಕೂಡ ಈಗ ಸ್ವಲ್ಪ ಮಟ್ಟಿಗೆ ಪರಿಹಾರ ಇದೆ.
ಪರಿಹಾರ ಆಗಿದೆ ಆಗಿದೆ ಆಗಿದೆ.
ಹ್ಞೂ. ಜೊತೆಗೆ ಈಗಿನ ನೀರಿನ ಸಮಸ್ಯೆ ಅನ್ನುವಂಥದ್ದು ಪ್ರತಿ ವರ್ಷವೂ ಇರುವಂಥದ್ದು, ಈ ವರ್ಷ ಸ್ವಲ್ಪ ಕಡಿಮೆ ಏನೋ. ಆದರೆ ಈ ನೀರಿನ ವ್ಯವಸ್ಥೆಗೆ ಹೇಗೆ ನಾವು ಮಾಡಿಕೊಳ್ಳುವಂಥದ್ದು?
ಒಂದು ಯಾರೂ ಸ್ಪರ್ಶಿಸದಂಥ ಒಂದು ವಿಷಯ ಅದು ನೀರು. ನೀರು ಅಂದರೆ ಜೀವಜಲ. ಹಿಂದೆಲ್ಲ ಒಂದು ನೀರಿನ ವೈಭವದ ಸ್ಥಿತಿ ನೋಡಿದರೆ ನಾವು ತುಂಬ ಹೀನ ಸ್ಥಿತಿಗೆ ಬಂದು ನಿಂತಿದ್ದೇವೆ. ಯಾರಿಗೂ ಅರ್ಥ ಆಗುವುದಿಲ್ವೋ ಅದು, ಅಥವಾ ಇದನ್ನು ಕೇರ್ಲೆಸ್ ಮಾಡಿ ಅದನ್ನು ಬಿಟ್ಟು ಬಿಟ್ಟಿದ್ದಾರೋ ಗೊತ್ತಿಲ್ಲ ನನಗೆ.
ಹ್ಞೂ.
ನಮ್ಮ ದೇಶದ ಒಟ್ಟು ನಕ್ಷೆಯಲ್ಲಿ ನೋಡೋದಿದ್ರೆ ಕಾಸರಗೋಡು ಎಂಬುದು ತುಂಬ ಕೆಂಪು ಗೆರೆ ಹಾಕಿ ಉಂಟು ಇವತ್ತು.
ನಕ ಹ್ಞೂ
ನಾನು ಇರುವ ಕಾಸರಗೋಡು ಜಿಲ್ಲೆ ತುಂಬ ನೋವಾಗ್ತದೆ. ಇವತ್ತು ಸಾಧಾರಣ ಮಳೆ ಬಂದು ಒಂದು ತಿಂಗಳಾಗುವಾಗ ಮೇಲ್ಪದರ ನೀರು ಕಂ ಕಂಪ್ಲೀಟ್ ಆರಿ ಹೋಯಿತು. ಈ ಸ್ಥಿತಿಯಲ್ಲಿ ಇಂದ ನೂರು ಇನ್ನೂರು ಫೀಟು ಆಳದ ಕೊಳವೆ ಬಾವಿಯನ್ನು ತೋಡಿಸುವುದು, ಅಲ್ಲಿಂದ ಮುಂದೆ ಹೋಗಿ ನಾವು ಆರುನೂರಕ್ಕೂ ನೀರು ಸಿಗದ ಸ್ಥಿತಿಗೆ ಬಂದು ನಿಂತಿದ್ದೇವೆ.
ಹ್ಞೂ ಪರಿಸ್ಥಿತಿ. ಹ್ಞೂ ಹ್ಞೂ
ಏನು ಮಾಡಬಹುದು? ನಾನು ನಾಲ್ಕು ಐದು ವರ್ಷದ ಕೆಳಗೆ ನಮ್ಮಲ್ಲಿ ಕೆಲವರನ್ನು ಸೇರಿಸಿಕೊಂಡು ಒಂದು ಜಾಗೃತಿ ಮಾಡಿದೆವು, ತೋಡಿನೆಡೆಗೆ ನಮ್ಮ ನಡೆ ಅಂತ.
ಹಾಂ
ನಮ್ಮಲ್ಲಿ ಹರಿಯುವ ತೋಡುಗಳು ಒಂದೆರಡು, ನಮ್ಮ ಪಡ್ರೆ ಗ್ರಾಮದಲ್ಲಿ ಅಂತೂ ಎರಡು ಹರಿಯುವ ತೋಡುಗಳು ಜಲ ಉಣಿಸುವ ವ್ಯವಸ್ಥೆ ಇತ್ತು, ಕಟ್ಟೆಗಳಿತ್ತು, ಧಾರಾಳ ನೀರು ಇತ್ತು. ಈ ಸ್ಥಿತಿಯಿಂದ ಈ ಸ್ಥಿತಿಗೆ ಹೇಗೆ ಮುಟ್ಟಿದ್ದು ನೋಡುವಾಗ ನೂರಾರು ಕಟ್ಟೆಗಳು ಇವತ್ತು ಇಲ್ಲದಿರುವುದನ್ನು ನಾವು ಗಮನಿಸಿದೆವು. ಒಂದು ವರ್ಷ ಕಟ್ಟೆಗಳ ಹಬ್ಬವೇ ಮಾಡಿದೆವು ನಾವು, ಜನರನ್ನು ಸೇರಿಸಿ ಕಟ್ಟ ಕಟ್ಟುವುದು.
ಹ್ಞೂ ಹ್ಞೂ
ಇದರಿಂದ ಒಂದೇ ವರ್ಷದಲ್ಲಿ ಅದರ ಪ್ರಯೋಜನವನ್ನು ನಾವು ಕಂಡುಕೊಂಡೆವು.
ಹಾಂ ಹಾಂ
ಒಂದು ತಿಂಗಳು ಜಾಸ್ತಿ ನೀರು ಸಿಕ್ಕುವುದು, ಇಂಥ ಸ್ಥಿತಿಗೆ ನಾವು ಬಂದಿದ್ದೆವು. ಒಟ್ಟು ವ್ಯವಸ್ಥೆ ನಮ್ಮದು ಏನಾಗಿದೆ ಹೇಳಿದರೆ, ಸ್ವಿಚ್ ಹಾಕಿದರೆ ಬೋರಿಂದ ನೀರು ಬರ್ತದೆ.
ಬರಬೇಕು. ಹ್ಞೂ
ಈ ಸ್ಥಿತಿಯಿಂದ ಇಂಥ ವಿಷಯಗಳಿಗೆ ಹೆಚ್ಚು ಆ ಸಮಯಕ್ಕೆ ಆಗುವ ನೀರಿಲ್ಲ ಅಂತ ಆಗುವ ನಾವು ನೀರಿನ ಬಗ್ಗೆ ಯೋಚನೆ ಮಾಡೋದು. ಜನ ಮನಸ್ಸು ಮಾಡಲಿಲ್ಲ. ಯಾಕೆ ಅಂದರೆ ಗೊತ್ತಾಯ್ತಲ್ಲ ನಿಮಗೆ, ಈ ಸ್ವಿಚ್ ಹಾಕಿದರೆ ನೀರು ಓಡ್ತದೆ, ಬೋರು ಒಂದು ತೆಗೆದ್ರೆ ಇನ್ನೊಂದು ತೆಗೆದ, ಒಂದು ಹತ್ತು ವರ್ಷ ಡ್ರೈ ಆದರೆ ಇನ್ನೊಂದು ತೆಗೆದ.
ಹೌದು, ಹೋಗ್ತದೆ.
ಈ ಸ್ಥಿತಿಯಿಂದ ನಮ್ಮ ಮಾನಸಿಕತೆ ಬದಲಾಗಬೇಕು. ನಾವು ಮಳೆ ನೀರನ್ನು ಆಶ್ರಯಿಸಿ ಹೆಚ್ಚು ಬದುಕಬೇಕು.
ಹ್ಞೂ
ಮಳೆ ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸೆಂಟಿಮೀಟರ್ ನೀರು ಬೀಳುವಂಥ ಪ್ರದೇಶ ನಮ್ಮದು.
ಹ್ಞೂ
ಪ್ರತಿ ವರ್ಷ ಮಳೆ ಕಮ್ಮಿ ಆಗಲಿಲ್ಲ, ನೀರು ಕಮ್ಮಿ ಆಗಿದೆ. ನೀರು ಆ ಬರಡಾದ ಜಲನಾಡಿಗಳನ್ನು ತಲುಪ್ತಾ ಇಲ್ಲ ನಮ್ಮದು.
ಹ್ಞೂ
ಎಲ್ಲ ಭಾರಾ ನೀರು ಬರ್ತದೆ, ಹರಿದು ಹೋಗ್ತದೆ. ಇಂಥ ಸ್ಥಿತಿಯಿಂದ ಅದನ್ನು ಇಂಗಿಸುವ ಕೆಲಸಗಳಾಗಬೇಕು.
ಕಟ್ಟಗಳು ಆಗ್ಬೋದು, ಬೇರೆ ಬೇರೆ ಜಲ ಇಂಗಿಸುವ ಗುಂಡಿಗಳಾಗ್ಬೋದು.
ಗುಂಡಿ.
ನೀರನ್ನು ಎಲ್ಲಿ ಬೀಳ್ತದೋ ಅಲ್ಲೇ ತಡಿಬೇಕು ಅಂತ ಹೇಳ್ತಾರೆ.
ಹ್ಮ್
ಬಿದ್ದ ನೀರನ್ನು ತಡೆದು ಓಡದ ಹಾಗೆ ಮಾಡುವಂಥ ಕೆಲಸಗಳು ನಡಿಬೇಕು.
ಹ್ಮ್
ಇದು ಎಷ್ಟು ನಡಿಬೇಕು ಹೇಳಿದರೆ, ನಾವು ಎಷ್ಟು ವರ್ಷದಿಂದ ಅದನ್ನು ನಮ್ಮ ನೀರಿನ ಮಟ್ಟವನ್ನು ಕೆಳಗೆ ಮಾಡ್ತಾ ಬಂದಿದ್ದೇವೆ, ಅಷ್ಟು ವರ್ಷಗಳೂ ಇನ್ನು ಮುಂದೆ ನಡೆದರೆ ಮಾತ್ರ, ಒಂದು ತಪಸ್ಸಿನ ಹಾಗೆ ನಡೆದರೆ ಮಾತ್ರ ನಮ್ಮ ನಮ್ಮ ನೀರಿನ ಮಟ್ಟ ಸುಧಾರಿಸಿತು.
ಹ್ಮ್.
ಅಷ್ಟನ್ನು ಮಾತ್ರ ನಾನು ಹೇಳ್ಬೋದು.
ಈಗ ನೀರಿನ ವ್ಯವಸ್ಥೆ ಜೊತೆಗೆ ತೋಟಗಳಿಗೆ ನಾವು ನೀರನ್ನು ಕೊಡುವಂಥ ವ್ಯವಸ್ಥೆಯಲ್ಲಿ ಏನಾದರೂ ಕೂಡ ಹೊಸ ಬದಲಾವಣೆಗಳಾಗಬೇಕಾ?
ನಿಜವಾಗಿ ತೋಟಕ್ಕೆ ಒಂದು ಅಡಿಕೆ ಮರಕ್ಕೆ ಇಷ್ಟು ಎಷ್ಟೇ ನೀರಿದ್ದರೆ ಸಾಕು, ಅದಕ್ಕಿಂತ ಜಾಸ್ತಿ ಇದ್ದರೆ ಜಾಸ್ತಿ ಅದು ಅದು ವ್ಯತಿರಿಕ್ತ ಪರಿಣಾಮ ಬೀರಲಿಕ್ಕೂ ಸಾಧ್ಯತೆಗಳುಂಟು. ಇವತ್ತು ತೋಟಕ್ಕೆ ಸ್ಪ್ರಿಂಕ್ಲರ್ ಬಂದಿದೆ, ವಿದ್ಯುತ್ ಚಾಲಿತ ಮೋಟರ್ಗಳು ಬಂದಿದೆ, ಬೋರ್ವೆಲ್ಗಳು ಬಂದಿದೆ. ಇದರಿಂದ ಎಷ್ಟು ಬಿಡಬೇಕು ಅಂತ ನಮಗೆ ಗೊತ್ತಿಲ್ಲ, ಒಟ್ಟು ಹಾಯಿಸಿ ಬಿಡ್ತೇವೆ.
ಹೌದು.
ನಮಗೆ ನೆನಪಾಗುವಾಗ ಹಾಕುವುದು, ನೆನಪಾಗುವಾಗ ನಿಲ್ಲಿಸುವುದು, ಇಂಥ ಸ್ಥಿತಿಗೆ ಬಂದಿದ್ದೇವೆ. ಖಂಡಿತ ಇದನ್ನು ಎಲ್ಲರೂ ಗಮನಿಸಬೇಕು. ನೀರು ಎಷ್ಟು ಬೇಕೋ ಅಷ್ಟೇ ಸಿಗುವಂತೆ ಮಾಡಬೇಕು. ಈಗ ಒಂದು ಬುಡಕ್ಕೆ ಎಷ್ಟು ನೀರು ಬೇಕೋ ಅಷ್ಟಕ್ಕೆ ಸಿಗುವಂತಹ ವ್ಯವಸ್ಥೆಗಳು ನಮ್ಮಲ್ಲಿ ಉಂಟು ಸಾಕಷ್ಟು. ಡ್ರಿಪ್ ಇರಿಗೇಷನ್ ಬರೋದು ಬೇರೆ. ಇವತ್ತು ಸುಧಾರಿತ ಆಟೋಮೇಷನ್ ಸಿಸ್ಟಮ್ ಬಂದಿದೆ, ನೀವು ಕೂತಲ್ಲೇ ಅದನ್ನು ಬೇಕಾದ ಹಾಗೆ ಕಂಟ್ರೋಲ್ ಮಾಡುವಂಥ ಸ್ಥಿತಿ ಬಂದಿದೆ. ಇದಕ್ಕೂ ಖಂಡಿತ ಹೋಗ್ಬೋದು. ಇದರಿಂದ ನೀರಿನ ಉಳಿತಾಯವಾಗ್ತದೆ, ನಮ್ಮ ಕೃಷಿಗೆ ಬೇಕಷ್ಟೇ ನೀರು ಸಿಗ್ತದೆ.
ಹ್ಮ್. ಗೊಬ್ಬರದ ಬಗ್ಗೆ ಹೇಳುವುದಿದ್ರೆ ನಾವು ಬೇರೆ ಬೇರೆ ರೀತಿಯ ಹೊಸ ಹೊಸ ಗೊಬ್ಬರಗಳನ್ನೆಲ್ಲ ಬಳಸೋದನ್ನು ನೋಡ್ತೇವೆ. ಕೋಳಿ ಗೊಬ್ಬರ ಇರ್ಬೋದು, ಕುರಿ ಗೊಬ್ಬರ ಇರ್ಬೋದು, ಬೇರೆ ಬೇರೆ ಗೊಬ್ಬರ ನಮ್ಮ ಅಡಿಕೆಗೆ ಎಷ್ಟು ಬೇಕು ಅನ್ನುವಂಥದ್ದು.
ಹೈನುಗಾರಿಕೆ ನಮ್ಮ ಹಳ್ಳಿಗಳಿಂದ ಹೋಗಿಬಿಟ್ಟಿದೆ, ದನ ಸಾಕುವವರಿಲ್ಲ ಅಂತೂ ಆ ವ್ಯವಸ್ಥೆ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಒಂದಷ್ಟು ಘಟ್ಟಗಳಿಂದ ಬರುವ ಕೋಳಿ ಗೊಬ್ಬರ ಇರ್ಬೋದು, ಕುರಿ ಗೊಬ್ಬರವದ್ದು ಇದನ್ನು ಆಶ್ರಯಿಸಿದ್ದು ಸ್ವಾಭಾವಿಕ.
ಹ್ಮ್
ಈಗಿನ ನಾಲ್ಕೈದು ವರ್ಷಗಳಿಂದ ಬಂದ ರೋಗ ನ್ಯೂಟ್ರಿಷನ್ ಕೊರತೆಯಿಂದ, ಮೈಕ್ರೋ ವಿಶೇಷವಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸಿನ ಕೊರತೆಯಿಂದ ಅಂತ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ನಾವು ಏನೋ ಒಂದು ಕೊಡ್ತೇವೆ, ಅದಕ್ಕೆ ಏನೋ ಒಂದು ಸಿಗ್ತದೆ, ಬೇಕಾದ್ದು ಸಿಗುವುದಿಲ್ಲ. ಎಲ್ಲರೂ ವಿದ್ಯಾವಂತರಿದ್ದೇವೆ, ನಮಗೆಲ್ಲ ಗೊತ್ತಿದೆ. ಇವತ್ತು ನಾನು ಫಂಗಿಸೈಡ್ ಸ್ಪ್ರೇ ಮಾಡುವ ಒಂದು ವಿಧಾನ ಹೇಳಿದೆ, ಅದರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಸೇರಿಸಿ ಸ್ಪ್ರೇ ಮಾಡುವ ವಿಧಾನವೂ ಬಂದಿದೆ ಈಗ.
ಹ್ಮ್
ಅಲ್ಲಿ ನೇರ ಅಲ್ಲಿಗೆ ಸಿಗ್ತದೆ, ನಮ್ಮ ಹಿಂಗಾರಗಳಿಗೆ, ನಮ್ಮ ಸಣ್ಣ ಮಿಡಿಗಳಿಗೆ ಸಿಗುವಂಥ ವ್ಯವಸ್ಥೆ ಇವತ್ತು ಹಾಗೆ ಆಗ್ತದೆ.
ಹ್ಮ್
ಅದು ಒಳ್ಳೆಯದು ಕೂಡ, ಒಳ್ಳೆ ಪರಿಣಾಮವನ್ನು ನಾನು ನಾನು ಕೂಡ ನೋಡಿದ್ದೇನೆ.
ನೀವು ಕೊಡ್ತಾ ಇದ್ದೀರಿ.
ಹೌದು,
ಓಹೋ. ಇದರ ಜೊತೆ ನೀವು ಯಾಂತ್ರೀಕರಣದ ಬಗ್ಗೆ ಹೇಳಿದ್ರಿ. ನಿಮ್ಮಲ್ಲಿ ಏನಾದರೂ ಕೂಡ ನೀವು ಹೊಸ ಯಾಂತ್ರೀಕರಣ ವ್ಯವಸ್ಥೆ ಮಾಡಿದ್ದೀರಾ?
ನಮ್ಮದು ಬೆಟ್ಟ ಗುಡ್ಡಗಳಿಂದ ಸೇರಿದ ಒಂದು ಪ್ರದೇಶ. ಎಲ್ಲ ಕಡೆ ಈಗ ಸಾಧಾರಣ ಈ ಕ ಹಳ್ಳಿಗಳಲ್ಲಿ ಎಲ್ಲ ಕಡೆ ಉಂಟು.
ಎಲ್ಲ ಕಡೆ ಹಾಗೆ.
ಎಲ್ಲೋ ಒಂದು ಕಡೆ ಮನೆ ಮಾಡಿರ್ತೇವೆ ಎತ್ತರದಲ್ಲಿ, ಕೆಳಗೆ ತಗ್ಗಿನಲ್ಲಿ ತೋಟಗಳು. ಇವತ್ತು ಕೂಲಿಯಾಳುಗಳನ್ನು ಆಶ್ರಯಿಸಿ ಬದುಕುವಂತಹ ಸಮಯ ಅಲ್ಲ ಇದು.
ಹ್ಮ್
ಅಂದರೆ ಎಲ್ರಿಗೂ ಅವರವರದ್ದೇ ಆದ ಸ್ವಂತಿಕೆ ಉಂಟು. ಈ ಕೂಲಿ ಕಾರ್ಮಿಕರ ಸ್ವಭಾವತಃ ಕಮ್ಮಿ ಆಗಿದ್ದಾರೆ, ಹೊರುವವರಿಲ್ಲ, ಶ್ರಮದ ಕೆಲಸ ಮಾಡುವವರಿಲ್ಲ ಅಂತ ಈ ಸಮಯದಲ್ಲಿ ನಮ್ಮ ತೋಟದಿಂದಲೂ ಅರವತ್ತೆಪ್ಪತ್ತಡಿ ಮೇಲಕ್ಕೆ ಅಂಗಳಕ್ಕೆ ಬರುವಂಥದ್ದು ನಾವು ಸ್ವತಃ ದುಡಿಮೆ ಮಾಡಿ ತಂದು ಹಾಕಿದವರು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮಲ್ಲಿಯೂ ಪ್ರಾಯ ಆದ ನಂತರ ಕೆಲಸ ಮಾಡಲಿಕ್ಕೆ ಆ ಕಸುವು ಉಳಿದಿಲ್ಲ. ಇವತ್ತು ಒಂದಷ್ಟು ಯೋಚನೆ ಮಾಡಿದಾಗ ಯೂಟ್ಯೂಬ್ನಲ್ಲಿ ಸಾಕಷ್ಟು ಇವತ್ತು ಮಾಹಿತಿ ಮಾಹಿತಿಗಳ ಆಗರ ಅದು ಯೂಟ್ಯೂಬ್.
ಹ್ಮ್ ಹೌದು.
ಅದರಲ್ಲಿ ಒಂದಷ್ಟು ಮೇಲಕ್ಕೆ ತರುವಂಥದ್ದು ಇದೆಲ್ಲ ನೋಡಿ ಉಜಿರೆಯಲ್ಲಿ ಒಬ್ಬರು ನಮ್ಮಂತಹ ಕೃಷಿಕರು ಮಾಡಿರುವುದನ್ನು ಅದರಲ್ಲಿ ಗಮನಿಸಿದೆ. ನಾನು ಹೋಗಿ ನೋಡಿ ಬಂದೆ. ಅದು ನನ್ನನ್ನು ಇನ್ಸ್ಪೈರ್ ಮಾಡಿತು ಅದು.
ಹ್ಮ್.
ನಾನು ಯಾಕೆ ಮಾಡಬಾರ್ದು ಇಂಥದ್ದೊಂದು, ನನ್ನ ಒಟ್ಟು ಸ್ಥಳಕ್ಕೆ ಸಂಬಂಧಪಟ್ಟ ಭೌಗೋಳಿಕ ಇದಕ್ಕೆ ಸಂಬಂಧಪಟ್ಟು ನಾನು ಅದನ್ನು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಮಾಡ್ಬೋದು ಅಂತ ಅನಿಸಿತು. ನಾನೊಂದು ರೋಪ್ವೇ ಮಾಡಿದ್ದೇನೆ.
ಓಹೋ.
ಸ್ಥೂಲವಾಗಿ ಹೇಳಬೇಕಿದ್ರೆ ಎರಡು ಗಟ್ಟಿ ಕಂಬಗಳು, ಒಂದು ಕೆಳಗೆ ಒಂದು ಮೇಲೆ, ಅದಕ್ಕೆ ಒಂದು ಸ್ಟೀಲ್ ವಯರ್.
ಹ್ಮ್. ಹ್ಮ್. ಹ್ಮ್.
ನಾನು ಎಷ್ಟು ಭಾರ ತಗೊಂಡು ಬರ್ತೇನೆ ಅದಕ್ಕೆ ಅನುಗುಣವಾದ ಹತ್ತು M M twelve M M ಹೀಗೆಲ್ಲ ಹಾಕೊಳ್ಳಿಕ್ಕೆ ಆಗ್ತದೆ.
ಹ್ಮ್.
ಅದನ್ನು ಬಿಗ್ದು ಕಟ್ಟುವ ಸ್ಟೀಲ್ ವೈರ್ನ ಮೇಲೆ ಅದರ ಮೇಲೆ ಹೋಗುವಂತಹ ಒಂದು ರಾಟೆ ಮೇಲೆ ಕೆಳಗೆ, ಆ ರಾಟೆಗೆ ಒಂದು ಹಗ್ಗ, ಹಗ್ಗವನ್ನು ಎಳೆಯುವಾಗ ರಾಟೆ ಮೇಲೆ ಬರ್ತದೆ, ಹಗ್ಗಕ್ಕೆ ಒಂದು ಕೊಕ್ಕೆಗೆ ಸಿಕ್ಕಿಸಿದ ಭಾರವೂ ಕೂಡ ಮೇಲೆ ಬರ್ತದೆ.
ಹ್ಮ್. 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 ಹಾಂ.
ಇದನ್ನು ನಾನು ಮ್ಯಾನ್ಯುವಲ್ ಆಗಿ ಒಂದಷ್ಟು ಸಮಯ ಮಾಡಿದೆ.
ಹ್ಮ್.
ಇದನ್ನು ಯಾಕೆ ಒಂದು ಮೆಕನೈಸ್ ಮಾಡಬಾರ್ದು, ಒಂದು ಮೋಟರ್ ಅಳವಡಿಸಿ ಅದಕ್ಕೆ ಬೇಕಾದ ರಿಕ್ವೈರ್ಮೆಂಟ್ ಅಂತ ಹುಡುಕುವಾಗ ನನಗೆ ಆ ಪರಿಜ್ಞಾನ ಇರಲಿಲ್ಲ ಅದರ ಬಗ್ಗೆ.
ಹ್ಮ್. ಹ್ಮ್.
ನಾನು ವಿವೇಕಾನಂದ ಕಾಲೇಜು ಪುತ್ತೂರಿನ ಅವರ ಒಂದು ಅವರ ಮಾಡೆಲ್ ಆಗಿ ಅವರ ಕಲಿಯುವಿಕೆ ಟೈಮಲ್ಲಿ ಮಾಡಿದ್ದನ್ನು ಮಾಣಿಯಲ್ಲಿ ಒಬ್ಬರ ಹತ್ರ ಉಂಟು ಅಂತ ಅದನ್ನು ನೋಡಿ ಬಂದೆ.
ಹ್ಮ್.
ಅವರು ಭಾರಿ ಚಂದವಾಗಿ ಅದನ್ನು ಮೋಟರೈಸ್ ಮಾಡಿದರು.
ಹ್ಮ್.
ಆ ಹುಡುಗರ ಬಗ್ಗೆ, ಆ ಲೆಕ್ಚರರ ಬಗ್ಗೆ ನನಗೆ ಮಾಹಿತಿ ಸಿಕ್ಕಿತು.
ಹ್ಮ್.
ಅವರನ್ನೇ ನಾನು ಕಾಂಟ್ಯಾಕ್ಟ್ ಮಾಡಿ ಅವರೇ ನಮ್ಮಲ್ಲಿಗೆ ಬಂದು ಮಾಡಿಕೊಟ್ರು.
ಓಹೋ.
ಹದಿನೈದು ಸಾವಿರಕ್ಕೆ ಮ್ಯಾನ್ಯುವಲ್ ಆಗಿದ್ದ ಒಂದು ಮಾಡೆಲ್ ನನ್ನಲ್ಲಿ ಆದರೆ ಮತ್ತು ಒಂದು ಮೂವತ್ತೈದು ಸಾವಿರ ಕೊಟ್ಟು ಐವತ್ತು ಸಾವಿರ ರೂಪಾಯಿದಲ್ಲಿ ನನಗೆ ಸ್ವಿಚ್ ಒತ್ತಿದ್ರೆ ಸಾಕು ಮೇಲೆ ಬರ್ತದೆ.
ಆಹಾ.
ಇಂಥ ಒಂದು ರೋಪ್ ವೇಯನ್ನು ನಾನು ಮಾಡಿದ್ದೇನೆ.
ಅದರಿಂದ ಅಡಿಕೆಯನ್ನೆಲ್ಲ ತಗೊಂಡು ಬರ್ತಾರೆ.
ತೋಟದಲ್ಲಿ ಒಂದು ಮಾರ್ಗ ಮಾಡಿದ್ದೇನೆ ನಾನು.
ಹಾಂ.
ಮಾರ್ಗದ ಮೂಲಕ ನನ್ನ ಏನು ಅಡಿಕೆ ಉಂಟು ಎಲ್ಲ ಒಂದು ಕಡೆ ಡಂಪ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್.
ನನ್ನ ರೋಪ್ವೇಯ ಒಂದು ಕಂಬಕ್ಕೆ ಎಲ್ಲ ಹೀಗೆ ಇಳಿಜಾರಿನಲ್ಲಿರುವಂಥದ್ದು, ಸಮಸ್ಯೆ ಇಲ್ಲ. ಇನ್ನು ನನಗೆ ಆ ಮಾರ್ಗದಲ್ಲೇ ನನಗೆ ಬೇಕಾದ ನಾನು ಹಿಂಡಿ ತರ್ಬೋದು, ಕೋಳಿ ಗೊಬ್ಬರ ತರ್ಬೋದು, ಇಂತಹ ವ್ಯವಸ್ಥೆಗಳು ಅಲ್ಲಲ್ಲಿ ಡಂಪ್ ಮಾಡಲಿಕ್ಕೆ. ಆದ್ದರಿಂದ ನನಗೆ ಮೇಲಿಂದ ಕೆಳಗೆ ಹೋಗುವ ಯಾವುದೇ ವಸ್ತು ಇಲ್ಲ. ಕೆಳಗಿಂದ ಅಡಿಕೆ ಅಡಿಕೆ ತೆಂಗಿನಕಾಯಿ, ಬೇರೆ ಕಟ್ಟಿಗೆಗಳು, ತೋಟದ ಕಟ್ಟಿಗೆ ತುಂಡು ತುಂಡು ಮಾಡಿ ತರುವಂಥದ್ದು, ಇಂಥದ್ದೆಲ್ಲ ನನಗೆ ತುಂಬ ಉಪಯೋಗ.
ಇದರಲ್ಲಿ
ನಾನು ತುಂಬ ಸಂತೋಷ, ನೂರಕ್ಕೆ ನೂರು ಸಂತುಷ್ಟಿಯಾಗಿದ್ದೇನೆ ಅದರಲ್ಲಿ. ಹೌದು,
ಇದರಿಂದಾಗಿ. ಹ್ಮ್. ಈಗ ಸಾಮಾನ್ಯವಾಗಿ ಅಡಿಕೆ ಕೃಷಿ ಮಾಡುವವರು ಇದರ ಜೊತೆ ಬೇರೆ ಉಪ ಬೆಳೆಗಳನ್ನು ಬಳಸ್ತಾರೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕಾಳುಮೆಣಸು ಅನ್ನುವಂಥದ್ದು ಅಡಿಕೆಯಷ್ಟೇ ಪ್ರಧಾನ, ಅಡಿಕೆಗಿಂತ ಪ್ರಧಾನ ಅಂತಾಗಿದೆ.
ಹೌದಾ, ಬರದಾನ, ಹೌದು.
ನೀವೇನಾದರೂ ಮಾಡ್ತಾ ಇದ್ದೀರಾ?
ಕಾಳುಮೆಣಸಿನ ವಿಚಾರದಲ್ಲಿ ನಾನು ಅಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಮಾಡಿಲ್ಲ ಅದು.
ಹ್ಮ್.
ಆದರೂ ನಮ್ಮಲ್ಲಿ ಹಿಂದಿನ ನಾನು ಹೇಳಿದ ಪರಂಪರಾಗತ ತೆಕ್ಕಂಬಳ್ಳು ಅಂತ ಒಂದು ದಕ್ಷಿಣದಿಂದ ಬಂದದ್ದು ಅಂತ ಅದಕ್ಕೆ ಹೆಸರು, ಅದು ಒಂದು ಇತ್ತು.
ಹ್ಮ್.
ಇನ್ನೊಂದು ಪಣಿಯೂರು ಒಂದು ಜಾತಿ ಉಂಟು. ಈ ಎರಡು ಜಾತಿಗಳನ್ನು ನಮ್ಮಲ್ಲಿ ಸಾಧಾರಣ ಫುಲ್ ಫ್ಲೆಜ್ಡ್ ಆಗಿ ನಾನು ಮಾಡಲಿಲ್ಲ.
ಹ್ಮ್.
ಅದನ್ನು ಬೆಳೆಸುವಂಥದ್ದು, ಅದರಲ್ಲಿ ಒಂದಷ್ಟು ಪುನಃ ನೆಡಬೇಕಿದ್ರೆ ಯಾವುದನ್ನು ನೆಟ್ಟರೆ ಒಳ್ಳೆಯದು, ಹರಿಯುವ ಬಳ್ಳಿಗಳು ಒಳ್ಳೆಯದು, ಟಾಪ್ ಶೂಟ್ ಒಳ್ಳೆಯದು, ಇಂಥನ್ನ ಪ್ರಯೋಗ ಮಾಡಿ ತೊಂದರೆ ಇಲ್ಲ ಅನಿಸಿದೆ.
ಹ್ಮ್. ಹ್ಮ್.
ತೊಂದರೆ ಇಲ್ಲ, ಒಳ್ಳೆಯದುಂಟು ಇಳುವರಿ
ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಪ್ರಯೋಗ ಮಾಡಬಹುದು.
ಖಂಡಿತ ಮಾಡ್ಬೋದು. ತೋಟದಲ್ಲಿ ಬೆಳೆಸೋದಕ್ಕಿಂತ ಇವತ್ತು ಕಗ್ಗಲ್ಲು ಕಂಬಗಳು, ಕಾಂಕ್ರೀಟ್ ಕಂಬಗಳನ್ನು ನಮ್ಮ ಏನು ಜಾಗಗಳಲ್ಲಿ ಉಂಟು ನೂರೋ ಇನ್ನೂರೋ ಬೆಳೆಸಿ ಅದರಲ್ಲಿ ತುಂಬ ಇಳುವರಿ ಕೊಡುವಂತಹ ವ್ಯವಸ್ಥೆಗಳನ್ನು ತುಂಬ ಮಾಡಲಿಕ್ಕಾಗ್ತದೆ.
ಹೌದು, ಮಾಡಿ. ಹಾಗಿದ್ರೆ ಈಗ ಒಟ್ಟಾರೆಯಾಗಿ ಕೃಷಿಕರಿಗೆ ಮುಖ್ಯವಾಗಿ ಏನು ಅಗತ್ಯ ಅಂತ ನಿಮಗೆ ಅನ್ನಿಸ್ತದೆ?
ಇವತ್ತು ಯಾವುದೇ ಇಲಾಖೆಗಳು ನಮ್ಮನ್ನು ದಾರಿ ತೋರಿಸುವವರಿಲ್ಲ. ಈ ನಿಟ್ಟಿನಲ್ಲಿ ನನಗನ್ನಿಸುವುದು ಈ ಸ್ಪ್ರೇಗಳಿರ್ಬೋದು, ಅದಕ್ಕೆ ಉಣಿಸುವಂತಹ ಬೇರೆ ಬೇರೆ ತರಹದ ಔಷಧಿಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ಬೋದು, ಯಾವುದನ್ನು ನಾವು ಯಾರನ್ನು ಕೇಳಿ ಮಾಡಬೇಕು, ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಕಡೆಯಿಂದಲೂ ಆಗಬಹುದು, ವಿದಗ್ಧ ಸೈಂಟಿಸ್ಟ್ಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ಇವರೇ ಮುಂದೆ ಬಂದು ಒಂದು ಫಾರ್ಮ್ ಕ್ಲಿನಿಕ್ದಂತಹ ವ್ಯವಸ್ಥೆ ಬಂದರೆ ತುಂಬ ಉಪಕಾರ ಆದೀತು ಅಂತ ನಮ್ಮ ಅನಿಸಿಕೆ.
ಒಳ್ಳೆಯದು ಶ್ರೀಹರಿ ಭಟ್ ಅವರೇ, ಮುಖ್ಯವಾಗಿ ನಿಮ್ಮ ತರಕಾರಿ ಕೃಷಿ ಹಾಗೆಯೇ ಈ ಅಡಿಕೆಯಲ್ಲಿ ಮಾಡಿದಂಥ ಕೆಲವು ಚಿಕ್ಕ ಚಿಕ್ಕ ಪ್ರಯೋಗಗಳ ಮಾಹಿತಿಯನ್ನು ಒದಗಿಸಿದ್ದೀರಿ. ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.